ಇದೀನಿ ಅಂದರೆ ತುಂಬ ಜನ ರೈತ ಮಿತ್ರರು ಏನು ಮಾಡ್ತಾರೆ, ಸಾವಯವ ಮಾಡೋದಕ್ಕೆ ಆಗಲ್ಲ, ಸಾವಯವ ಮಾಡೋಕೆ ಹೋದಾಗ ಕೈ ಸುಟ್ಕೊಂಡ್ರೆ ಜಾಸ್ತಿ, ಈ ಥರದ್ದೆಲ್ಲ ಹೇಳ್ತಾ ಹೋಗ್ತಾರೆ. ಅಂದರೆ ಅವ್ರು ಮಾಡ್ತಕ್ಕಂಥ ವಿಧಾನ ತಪ್ಪಾಗಿರುತ್ತೆ ಹೊರತು ಸಾವಯವ ಪದ್ಧತಿ ತಪ್ಪಲ್ಲ. ನಮ್ಮ ಕುಟುಂಬ ಒಂದು, ಮತ್ತು ನಮಗೆ ಏನು ನಮ್ಮ ಫ್ಯಾಮಿಲಿ ಒಂದು ಐರ್ ಮಾಡ್ಕೊಂಡು ಲೇಬರ್ ಇದ್ದಾರೋ ಒಂದು ಎರಡು ಕುಟುಂಬ ಜೊತೆಗೆ ನಮಗೆ ಸ್ನಾನ, ಈವನ್ ಸ್ನಾನ ಮಾಡೋದಕ್ಕೆ ಕೂಡ ಲಾಸ್ಟ್ ಎರಡು ವರ್ಷದಿಂದ ಝೀರೋ ಎಲ್ ಪಿ ಜಿ ಅಂತ ಹೇಳ್ತಿದ್ದೀನಿ. ಒಂದು ಒಂದೇ ಒಂದು ಸಿಲಿಂಡರ್ ಇವತ್ತಿನವರೆಗೂ ನಾವು ಪರ್ಚೇಸ್ ಮಾಡಿಲ್ಲ. ಎರಡು ಬೇರೆ ಬೇರೆ ಇದೆ. ಇದರಲ್ಲಿ ಪಂಪ್ ಏನು ಇನ್ಸ್ಟಾಲ್ ಮಾಡಿದ್ವಿ, ಇದರಲ್ಲಿ ಒಂದು ಸತಿ ಪ ಆನ್ ಮಾಡಿದ್ರೆ ನಮ್ಗೆ ಯಾವ ಪ್ಲಾಟಿಗೆ ಬೇಕೋ ಆ ಪ್ಲಾಟಿಗೆಲ್ಲ ನಮ್ಮದು ಸಂಪೂರ್ಣವಾಗಿ ಲಿಕ್ವಿಡ್ ಫಾರ್ಮಲ್ಲಿ ರೀಚ್ ಆಗುತ್ತೆ. ಜೊತೆ ನಮಸ್ಕಾರ, ಮೊದಲಿಗೆ ಕನ್ನಡ ಮಾಧ್ಯಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಹಾಗೂ ಕನ್ನಡ ಮಾಧ್ಯಮನ ಯೂಟ್ಯೂಬ್ ಚಾನಲ್ ಎಲ್ಲ ವೀಕ್ಷಕರಿಗೂ ಕೂಡ ನನ್ನ ಕಡೆಯಿಂದ ಸ್ವಾಗತವನ್ನು ಬಯಸ್ತೇನೆ.
ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ.
ಒಂದು ಕೃಷಿಗೆ ವೈಜ್ಞಾನಿಕವಾಗಿ ಅದರದೇ ಆಯಾಮ ಕೊಟ್ಟಾಗ ಏನೆಲ್ಲ ಆಗುತ್ತೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ ನಮಗೆ. ಸಾಕಷ್ಟು ನಮ್ಮ ಹತ್ರ ಏನು ಹೇಳೋದ್ನೋ ಒಂದು ನಾಲ್ಕೈದು ಲೋಡ್ ಗೊಬ್ಬರ ಆಗುತ್ತೆ ಅಂತ. ಗೊಬ್ಬರನ ನಿರ್ವಹಣೆ ಮಾಡೋದಕ್ಕೂ ಹಲವಾರು ವಿಧಾನಗಳಿವೆ. ಇವತ್ತು ನಾವು ಘನರೂಪದಲ್ಲೇ ಗೊಬ್ಬರ ಕೊಟ್ಟಾಗ ಏನಾಗುತ್ತೆ, ಕೃಷಿ ಭೂಮಿ ಸಾವಯವವಾಗಿ ಬಹುಮುಖ್ಯ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ತುಂಬ ಜನ ರೈತ ಮಿತ್ರರು ಏನು ಮಾಡ್ತಾರೆ, ಸಾವಯವ ಮಾಡೋದಕ್ಕೆ ಆಗಲ್ಲ, ಸಾವಯವ ಮಾಡೋಕೆ ಹೋದಾಗ ಕೈ ಸುಟ್ಕೊಂಡ್ರೆ ಜಾಸ್ತಿ, ಈ ಥರದ್ದೆಲ್ಲ ಹೇಳ್ತಾ ಹೋಗ್ತಾರೆ. ಅಂದರೆ ಅವ್ರು ಮಾಡ್ತಕ್ಕಂಥ ವಿಧಾನ ತಪ್ಪಾಗಿರುತ್ತೆ ಹೊರತು ಸಾವಯವ ಪದ್ಧತಿ ತಪ್ಪಲ್ಲ. ಅದಕ್ಕೆ ಒಂದು ಫಸ್ಟ್ ಫೇಸಲ್ಲಿ ಏನು ಮಾಡಬೇಕಪ್ಪ, ನಮ್ಮಲ್ಲಿ ಇರ್ತಕ್ಕಂಥ ಗೊಬ್ಬರನ ಸಮರ್ಪಕವಾಗಿ ಸರಿಯಾದ ರೀತಿಯಲ್ಲಿ ಅದನ್ನು ಬಳಸ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ನಾವು ಇಲ್ಲಿ ನೋಡ್ತಿರ್ಬೋದು, ಏನು ಮಾಡಿ ತಂದ ಬಿದ್ದಂಥ ಸಗಣಿನ ಅದನ್ನು ಎತ್ಬಿಟ್ಟು ಈ ತೊಟ್ಟಿನಲ್ಲೇ ಹಾಕಿ ಅದನ್ನು ದ್ರವರೂಪಕ್ಕೆ ಪರಿವರ್ತಿಸ್ತೀವಿ. ಅಂದರೆ ಒನ್ ಇಷ್ಟು ಟೂ ರೇಷಿಯೋದಲ್ಲಿ ನಮ್ಮ ಹತ್ರ ಸುಮಾರು ಒಂದು ಇನ್ನೂರು ಕೆ ಜಿ ಸಗಣಿ ಹಾಕ್ತಾ ಇದೀವಿ ಅಂದರೆ ನಾನ್ನೂರು ಲೀಟ್ರು ಅದಕ್ಕೆ ನೀರನ್ನ ಆ್ಯಡ್ ಮಾಡಿ ನೀಟಾಗಿ ಈ ಥರ ಬಗಡ ಥರ ಮಾಡಿಬಿಟ್ಟು ಅದನ್ನು ಇದು ನಾವೇನು ಈ ಯೂನಿಟ್ ನೋಡ್ತಾ ಇದೀವೋ ಬಯೋಗ್ಯಾಸ್ ಯೂನಿಟ್ ಅಂತ ಕರಿತೀವಿ. ಇದು ತುಂಬ ಸಿಂಪಲ್ಲು. ಈ ಮುಂದೆ ಹಿಂದೆ ಹಿಂದೆ ಎಲ್ಲ ನೀವು ನೋಡಿರ್ಬೋದು, ಬಯೋಗ್ಯಾಸ್ ಯೂನಿಟ್ ಅಂದರೆ ಅದರದೇ ಆದ ಸಿಮೆಂಟ್ ಸ್ಟ್ರಕ್ಚರ್ ಬೇಕಾಗಿತ್ತು, ಅಂದರೆ ಖರ್ಚುಗಳು ಜಾಸ್ತಿ ಆಗ್ತಾ ಇತ್ತು. ಇವತ್ತು ತುಂಬ ಕಡಿಮೆ ಖರ್ಚಲ್ಲಿ ವ್ಯವಸ್ಥಿತವಾಗಿ ಕಡಿಮೆ ಜಾಗದಲ್ಲಿ ನಾವೆಲ್ಲೋ ಒಂದು ಕಡೆ ಒಂದು ಒಂದು ಮೂಲೆಯಲ್ಲಿ ಅಲ್ಲೆಲ್ಲ ಜಾಗ ಯಾವುದೋ ಖಾಲಿ ಇದೆ ಅಂದರೆ ಆ ಜಾಗದಲ್ಲೂ ಕೂಡ ಅಳವಡಿಸ್ಕೊಂಡು ಅದನ್ನು ಮನೆಗೆ ಒಂದು ಮನೆಗೆ ಗ್ಯಾಸನ್ನು ನಾವು ಬಳಸ್ಬೋದು. ಇವತ್ತು ನೋಡ್ಬೋದು ಸಾವಿರ ಸಾವಿರದ ಇನ್ನೂರು ರೂಪಾಯಿ ಸಿಲಿಂಡರ್ ಬೆಲೆಗಳೇನಾಗಿದೆಯೋ ಅದನ್ನು ಸಂಪೂರ್ಣವಾಗಿ ತಪ್ಪಿಸ್ಬೋದು ಪ್ರತಿ ತಿಂಗಳು.
ಪ್ರತಿ ತಿಂಗಳು.
ಇವತ್ತು ನಾವು ಏನು ಅದು ಅದರಲ್ಲಿ ನಮಗೆ ಇವಾಗ ನಮ್ಮ ನಮ್ಮ ಕುಟುಂಬ ಒಂದು, ಮತ್ತು ನಮಗೆ ಏನು ನಮ್ಮ ಫ್ಯಾಮಿಲಿ ಒಂದು ಐರ್ ಮಾಡ್ಕೊಂಡು ಲೇಬರ್ ಇದ್ದಾರೋ ಒಂದು ಎರಡು ಕುಟುಂಬ ಜೊತೆಗೆ ನಮಗೆ ಸ್ನಾನ, ಈವನ್ ಸ್ನಾನ ಮಾಡೋದಕ್ಕೆ ಕೂಡ ಲಾಸ್ಟ್ ಎರಡು ವರ್ಷದಿಂದ ಝೀರೋ ಎಲ್ ಪಿ ಜಿ ಅಂತ ಹೇಳ್ತಿದ್ದೀನಿ. ಒಂದು ಒಂದೇ ಒಂದು ಸಿಲಿಂಡರ್ ಇವತ್ತಿನವರೆಗೂ ನಾವು ಪರ್ಚೇಸ್ ಮಾಡಿಲ್ಲ. ಅದರಲ್ಲಿ ನೀವು ಗಮನಿಸ್ತಿರ್ಬೋದು ಈ ಸೌಂಡು ಇವತ್ತು ನಮಗೆ ಈ ಹಂಪ್ ಏನಿದೆಯೋ ಇದು ಇದು ಈ ಭೂಮಿ ಮಟ್ಟಕ್ಕೆ ಏನಂತ ಸ್ಲರಿ ಇರುತ್ತೆ ಒಳಗಡೆ, ಮೇಲ್ಗಡೆ ಹಂಪೆಲ್ಲ ಏನಿದೆ ಇದು ಮೀಥೇನ್ ಗ್ಯಾಸ್ ಇದೆ. ಅದು ಈ ಬಲೂನ್ ಇದ್ರ ಮುಖಾಂತರ ಬಂದಿದ್ದು ಇಲ್ಲಿ ಪೈಪ್ಲೈನ್ ಕನೆಕ್ಟ್ ಮಾಡಿದ್ದೀವಿ, ಅದ್ರ ಮುಖಾಂತರ ಪೂರ್ತಿ ಸಂಪೂರ್ಣವಾಗಿ ಮನೆಗೆಲ್ಲ ಹೋಗುತ್ತೆ. ನಮಗೆ ಇದು ಹೆಚ್ಚಾಗ್ತಾ ಇದೆ, ನೀವು ಅದರದ್ದು ರಿಸಲ್ಟ್ ನೋಡ್ಬೋದು, ಗಮನಿಸ್ಬೋದು. ಈ ಸೌಂಡ್ ಏನು ಬರ್ತಾ ಇದೆಯೋ ಇದು ಹೆಚ್ಚಾಗಿ ಅದು ಎಕ್ಸ್ಪೋಸ್ ಆಗ್ತಾ ಇದೆ. ಅದು ಎಕ್ಸ್ಪೋಸ್ ಆಗೋದ್ರಿಂದ ವಾತಾವರಣಕ್ಕೂ ಏನೂ ಸಮಸ್ಯೆ ಇಲ್ಲ, ನೇಚರ್ ಫ್ರೆಂಡ್ಲಿ, ಯಾವ ಮನುಷ್ಯರಿಗೂ ಅಫೆಕ್ಟ್ ಇಲ್ಲ, ಮತ್ತು ಪ್ರಕೃತಿಗೂ ಏನೂ ಅಫೆಕ್ಟ್ ಇಲ್ಲ ಇದು.
ಸೊ ಅದನ್ನು ಪೂರ್ತಿ ಮನೆ ಕನೆಕ್ಟ್ ಮಾಡಿದ್ವಿ. ಐವತ್ತು ಮೀಟ್ರ್ವರೆಗೂ ಇದರಲ್ಲೇ ಸರಾಗವಾಗಿ ಪಂಪ್ ಮಾಡ್ತಕ್ಕಂಥ ಶಕ್ತಿ ಇದೆ, ಅಷ್ಟು ಎಫಿಷಿಯನ್ಸಿ ಇದೆ. ಎರಡನೇದು, ಇಲ್ಲಿ ಈ ಒಂದು ಗ್ಯಾಸ್ ಉತ್ಪಾದನೆ ಆದ ನಂತರ ನಾನೇನು ಅದನ್ನು ಲಿಕ್ವಿಡ್ ರೂಪದಲ್ಲಿ ನಾವು ಕೊಡಬೇಕು ಗೊಬ್ಬರನ ಅಂತ ಹೇಳೋದನ್ನ ಅದನ್ನು ಬನ್ನಿ ತೋರಿಸ್ತೀನಿ. ಅಲ್ಲಿ ಜೀವಸಾರ ಘಟಕ ಅಂತ ಕರಿತೀವಿ. ಇದು ಪ್ರತಿ ರೈತನ ಮನೆಯಲ್ಲಿ ಇವತ್ತು ಇರಬೇಕಾದಂತಕ್ಕಂಥ ಒಂದು ಯೂನಿಟ್ಟು. ಅದು ಡಿಪೆಂಡ್ ಆನ್ ಬನ್ನಿ ಡಿಪೆಂಡ್ ಆನ್ ಅವರ ಜಮೀನಿನ ಆಧಾರ ಮತ್ತು ಅಗೈನ್ ಅವರ ಐನೂರು ರಾಸುಗಳ ಆಧಾರದ ಮೇಲೆ ಅದರದ ಸೈಜ್ ಬದಲಾಗ್ಬೋದು. ಸೊ ನಾನು ಒಂದು ಎಂಬತ್ತೈದು ಸಾವಿರದಿಂದ ಒಂದು ತೊಂಬತ್ತು ಸಾವಿರ ಲೀಟ್ರ್ ಕೆಪಾಸಿಟಿಗೆ ಈ ಒಂದು ಘಟಕನ ಮಾಡ್ಕೊಂಡಿದ್ದೀವಿ. ಇದನ್ನು ನಮ್ದು ಏನು ಹತ್ತು ಎಕರೆ ಜಮೀನು ಇದೆಯೋ ಹತ್ತು ಎಕರೆ ಜಮೀನಿಗೂ ಕೂಡ ಸಂಪೂರ್ಣವಾಗಿ ದ್ರವ ರೂಪದಲ್ಲಿ ನಾವು ಗೊಬ್ಬರ ಕೊಡ್ತಾ ಇದ್ದೀನಿ ಕೊಡ್ತಾ ಇದ್ದೀವಿ, ಪೂರೈಕೆ ಮಾಡ್ತಾ ಇದ್ದೀವಿ. ಸೊ ಇದ್ರ ನೋಡ್ಬೋದು ಪೂರ್ತಿ ಲಿಕ್ವಿಡ್ ಫಾರ್ಮಲ್ಲಿರುತ್ತೆ. ಈ ರೀತಿ ನಾವು ಕೊಟ್ಟಾಗ ಏನಾಗುತ್ತಪ್ಪ ಅಂತಂದರೆ ಭೂಮಿನಲ್ಲಿರ್ತಕ್ಕಂಥ ಸೂಕ್ಷ್ಮಾಣು ಜೀವಿಗಳು ಯಾಕೆ ಸಾವಯವಕ್ಕೆ ನಾವು ನಾವು ಸಕ್ಸಸ್ ಆಗಿದ್ದೀವಿ ಅನ್ನೋದಕ್ಕೆ ಬೆಸ್ಟ್ ರಿಸಲ್ಟ್ ಏನಪ್ಪ ಅಂದರೆ ಇದು. ನಾವು ಐದು ರಾಸಿಗೆ ಹಾಲಿಗೆ ಎಷ್ಟು ಮಹತ್ವ ಕೊಡ್ತೀವೋ ಅಷ್ಟೇ ಮಹತ್ವನ ನಾವು ಪ್ರತಿ ಕೃಷಿ ಕೃಷಿಕನಾಗಿರೋವನು ಈ ಗೊಬ್ಬರ ಕೊಡಬೇಕು. ಸೊ ಇದನ್ನು ಸ್ಲರಿ ಅಂತ ಏನು ಕರಿತೀವಿ ನಾವು, ಈ ಈ ದ್ರಾವಣನ ಭೂಮಿಗೆ ನಾವು ಹಾಯಿಸಿದಾಗ ಅದರ ರಿಸಲ್ಟ್ ಹೆಂಗಿರುತ್ತಪ್ಪ ಅಂತಂದರೆ, ಯಾವುದೋ ಒಬ್ಬ ಕೃಷಿವಾಗಿರ್ತಕ್ಕಂಥ ರೋಗಿ ಪೇಷಂಟ್ ಆಗಿರೋನು ಹಾಸ್ಪಿಟ್ಲಿಗೆ ತಗೊಂಡೋದ ನಾವು ಈ ಕಡೆಯಿಂದ ತುಂಬ ಬಾಟ್ಲ ಹಾಕಿದ ತಕ್ಷಣ ಅವನ್ನ ಹೆಂಗೆ ಅವನಾಗ ಅವನೇ ಆರಾಮಾಗಿ ಬಂದಪ್ಪ ಕಡೆಯಿಂದ ಅಂತ ಹೇಳ್ತೀವಿ, ಅಷ್ಟು ಪ್ರಮಾಣದಲ್ಲಿ ರಿಸಲ್ಟ್ನ ಕೊಡ್ತಕ್ಕಂಥ ಶಕ್ತಿ ಈ ಸ್ಲರಿಗಿದೆ. ಅಂದರೆ ಈ ಸ್ಲರಿನ ದ್ರಾ ಲಿಕ್ವಿಡ್ನ ನಾವು ಭೂಮಿ ಕೊಟ್ಟಾಗ ಅದು ಆ ಕ್ರಿಯೆ ಹೆಂಗೆ ಶುರು ಆಗುತ್ತಪ್ಪ ಅಂದರೆ ನೆಕ್ಸ್ಟ್ ಸೆಕೆಂಡಿಂದ ಶುರುವಾಗುತ್ತೆ. ಭೂಮಿಯಲ್ಲಿ ಆಲ್ರೆಡಿ ಏನು ಕೋಟ್ಯಾಂತರ ಸೂಕ್ಷ್ಮಾಣು ಜೀವಿಗಳಿರ್ತವೋ ಅವು ಇದನ್ನು ಅಬ್ಸರ್ವ್ ಮಾಡ್ತವೆ, ಇಮಿಡಿಯೇಟಾಗಿ ಅದು ಬೆಳೆಗಳಿಗೆ ಅದನ್ನು ಪೂರಕವಾಗಿ ಕೊಡ್ತವೆ. ಹಂಗಾಗಿ ನಾವು ಇವತ್ತು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ನ ಸಾವಯವದಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ನ ತೆಗಿಬೋದು ಅನ್ನೋದಕ್ಕೆ ಒಂದು ಬೆಸ್ಟು ಉದಾಹರಣೆ ಏನಪ್ಪ ಅಂದರೆ ಈ ಅಳವಡಿಕೆ ಬಹುಮುಖ್ಯ. ಈಗ ಒಂದು ಇದರಲ್ಲಿ ಇನ್ನೊಂದು ಗ ಗಮನಿಸ್ಬೇಕಾದ್ರೆ ಏನಪ್ಪ ಅಂದ್ರೆ, ಇವತ್ತು ಪ್ರತಿ ಕೃಷಿ ಚಟುವಟಿಕೆಗಳಿಗೆ ಇವತ್ತು ನಾವು ನೋಡ್ಬೋದು ಕೃಷಿ ಕಾರ್ಮಿಕರ ಕೊರತೆ ಜಾಸ್ತಿ ಆಗಿದೆ. ಅಂದರೆ ಬೇರೆ ಕೆಲಸಗಳಿಗೆಲ್ಲ ಹೋಗ್ತಾರೆ, ಇದಕ್ಕಿಂತ ಕಡಿಮೆ ದುಡ್ಡು ಕೊಟ್ಟರು ಸಹ ಅಲ್ಲೋಗಿ ಕೆಲಸ ಮಾಡೋಕೆ ರೆಡಿ ಇರ್ತಾರೆ. ಅವ್ರ ಮನಸ್ಥಿತಿ ಹಂಗಿದೆ ಅಂದರೆ ನನ್ನ ಕೀಳಿರಿಮೆ ಅಂತ ಅನ್ಕೊಂತ ಇದ್ದಾರೆ. ನಾನು ಆಗಲೇ ಹೇಳಿದೆ, ನನಗೆ ಕೃಷಿ ಕುಟುಂಬದಿಂದ ಬಂದಿರೋನು ಅಂತ ಹೇಳೋದಕ್ಕಿಂತ ನನಗೆ ಕೃಷಿ, ನಾನೊಬ್ಬ ಕೃಷಿಕ ಅಂತ ಹೇಳೋದಕ್ಕೆ ಹೆಮ್ಮೆ ಅಂತ ಅನ್ಸುತ್ತೆ. ನಾನು ಮೊದಲೇ ಹೇಳ್ದಂಗೆ ಕೃಷಿ ಆಯ್ಕೆ ಆಗಬೇಕು, ಅನಿವಾರ್ಯತೆ ಆಗಬಾರ್ದು. ಖಂಡಿತ ಇದು ಕೆಲವೇ ದಿನಗಳಲ್ಲಿ ಇದು ಪರಿವರ್ತನೆ ಆಗುತ್ತೆ. ಇವತ್ತೇನು ರೈತರ ಮನೆಗೆ ಹೆಣ್ಣು ಮಕ್ಕಳು ಹೆಣ್ಣು ಕೊಡ್ತಾ ಇಲ್ಲ, ಇದು ಇಂಥ ಈ ಥರದ್ದೆಲ್ಲ ಸಮಸ್ಯೆಗಳಿದಾವೋ ಇದಕ್ಕೆಲ್ಲದು ಕೆಲವೇ ಕೆಲವು ದಿನಗಳಲ್ಲಿ, ಕೆಲವೇ ಕೆಲವು ವರ್ಷಗಳಲ್ಲಿ ಖಂಡಿತ ದೂರ ಆಗುತ್ತೆ. ಯಾರಾದರೂ ನಿಜವಾದ ಸಂಪತ್ತೆಲ್ಲರ ಇದೆ, ನಿಜವಾದ ಆರೋಗ್ಯ ಇದೆ, ನಿಜವಾದ ನೆಮ್ಮದಿ ಇದೆ ಅಂತಂದರೆ ಎಲ್ಲಪ್ಪ ಅಂತಂದರೆ ಕೃಷಿನಲ್ಲಿನದು ಪ್ರೂವ್ ಆಗುತ್ತೆ. ಯಾವಾಗಪ್ಪ ಅಂದರೆ ಈ ಥರ ವೈಜ್ಞಾನಿಕತೆನ ಅಳವಡಿಸ್ಕೊಂಡು ಕೃಷಿ ಮಾಡಿ ದುಡ್ಡು ಸಂಪಾದನೆ ಮಾಡಿದಾಗ. ನಾವೇನೇ ಭಾಷಣ ಮಾಡಿದ್ರು ಭಾಷಣದಲ್ಲಿ ಅದು ಮೆಸೇಜ್ ಹೋಗಲ್ಲ. ನಮ್ಮ ವೇ ಆಫ್ ಲಿಂಗ್ ಲಿವಿಂಗ್ ಹೆಂಗಿರುತ್ತೆ, ಇವತ್ತು ನಂದು ಸಿದ್ದು ಮುಂಚೆ ಹೆಂಗಿದ್ರು, ಇವತ್ತೇನಾಗಿದ್ದಾರೆ, ನಾಳೆ ಏನಾಗ್ತಿದ್ದಾರೆ, ಅದು ಅದೆಲ್ಲ ಸಮಾಜ ಏನು ಮಾಡ್ತೆ ಅಸೆಸ್ ಮಾಡ್ತಿರುತ್ತೆ. ಒಬ್ರಿಗೊಬ್ರು ಒಬ್ರಿಗೊಬ್ರು ಏನು ಮಾಡ್ತಾರೆ, ಇದು ಖಂಡಿತ ವೆಲ್ತ್ ಕ್ರಿಯೇಷನ್ ಇದೆ, ಇದರಲ್ಲಿ ಕೃಷಿನಲ್ಲಿ ದುಡ್ಡಿದೆ, ಅದನ್ನು ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ಮಾಡಿ ಅಂತ ಹೇಳ್ತೀನಿ. ಅದರಲ್ಲಿ ಈಗ ನಾನು ಹೇಳ ಹೇಳಿದ್ನ, ಇದಕ್ಕೆ ಸ್ಲರಿ ಪಂಪ್ ಇದೆ, ಒಳಗಡೆ ಕಟ್ರು ಪಂಪ್ ಅಂತ ಕರಿತೀವಿ.
ನಾವು ಗೊಬ್ಬರನ ಇದೆ ನನ್ನ ನಾಲ್ಕೈದು ಲೋಡ್ ವರ್ಷ ತಿಂಗಳಿಗೆ ಅಂತಂದರೆ ಸರಿ ಸುಮಾರು ಹನ್ನೆರಡೈದು ಅರವತ್ತು ಐವತ್ತರಿಂದ ಅರವತ್ತು ಲೋಡ್ ಟ್ರ್ಯಾಕ್ಟರ್ ಲೋಡ್ ಗೊಬ್ಬರನ ನಾನು ಮಾಡಿ ಒಂದು ನಾನು ಕೊಡೋ ವಿಧಾನ ತಪ್ಪು, ಅದರಿಂದ ನನ್ನ ಅಬ್ಸರ್ವೇಷನ್ ಕಮ್ಮಿ ಆಗುತ್ತೆ. ಎಗೇನ್ ಅಲ್ಲಿ ಮ್ಯಾನ್ ಪವರ್ ಚಾಲೆಂಜ್ ಬರುತ್ತೆ. ಏನಪ್ಪ ಅಂದರೆ ಅದನ್ನು ಐವತ್ತು ಲೋಡ್ ಗೊಬ್ಬರನ ನಾನು ಟ್ರಾನ್ಸ್ಪೋರ್ಟ್ ಮಾಡೋದು ಎಲ್ಲ ಕಡೆಗೂ ನನ್ನ ಜಮೀನಿಗೆ ಹರಡಿಸ್ಬೇಕು ಅಂತಂದರೆ ಜೆ ಸಿ ಬಿ ಬೇಕು, ಟ್ರ್ಯಾಕ್ಟ್ರ್ ಬೇಕು, ಅದು ತುಂಬೋದಕ್ಕೆ ಮತ್ತೆ ಮತ್ತೆ ತುಂಬಿದ್ದನ್ನು ಮತ್ತೆ ಅಲ್ಲಿ ಸ್ಪ್ರೆಡ್ ಮಾಡೋದಕ್ಕೆ ಲೇಬರ್ಸ್ ಬೇಕು. ಅವ್ರು ಬಂದಾಗ ನಮ್ಮ ಟೈಮಿಗೆ ಬರ್ತಾರೆ, ಖಂಡಿತ ಬರಲ್ಲ. ಅವ್ರು ಬಂದಾಗ ಅವರು ಇದು ಮಾಡ್ಕೊಂಡು ನಾವು ಕೊಡೋ ವರ್ಷದಿಗೆ ಏನಾಗುತ್ತೆ, ಅಲ್ಲಿ ಗ್ಯಾಪ್ ಆಗುತ್ತೆ. ಇವೆಲ್ಲವೂ ಏನಾಗುತ್ತೆ, ಕೃಷಿ ಅಭಿವೃದ್ಧಿ ಆಗೋದಕ್ಕೆ ಒಂದು ಒಂದೊಂದು ಒಂದೊಂದೊಂದು ಹರ್ಡಲ್ಸ್ ಆಗುತ್ತೆ, ಅಡೆತಡೆಗಳಾಗ್ತವೆ. ಆ ನಿಟ್ಟಲ್ಲಿ ನಾವೀಗ ಒಂದ್ಸರಿ ಹೌದು ಕೃಷಿ ಬಂಡವಾಳ ಬೇಕು ಅಂತ ಯಾಕೆ ಒತ್ತಿ ಒತ್ತಿ ಹೇಳ್ತೀನಿ, ಬಂಡವಾಳದಲ್ಲಿ ಏನೂ ಮಾಡೋದಕ್ಕಾಗಲ್ಲ. ಅದಕ್ಕೆ ಆ ಇದರಲ್ಲಿ ಒಂದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಆಗುತ್ತೆ, ಪೈಪ್ಲೈನ್ ಮಾಡಬೇಕು, ಸಪ್ರೇಟ್ ಪೈಪ್ಲೈನ್ ಮಾಡಬೇಕು. ದಯವಿಟ್ಟು ಕೃಷಿ ಮಿತ್ರ ಮೇಲೆ ನೀರು ನೀರಿನ ಲೈನ್ ಇದೆ ಅದಕ್ಕೆ ಕೊಡ್ತೀನಿ ಅಂದರೆ ಖಂಡಿತ ಕೊಡಬಾರ್ದು. ಯಾಕೆಂದರೆ ಇದರಲ್ಲಿ ಅಮೋನಿಯಾ ಇರುತ್ತೆ, ಕುಡಿಯೋ ನೀರು ಮಿಕ್ಸ್ ಆಗುತ್ತೆ, ಅದು ಒಳ್ಳೇದಲ್ಲ. ಒನ್ ಟೈಮ್ ಇನ್ವೆಸ್ಟ್ಮೆಂಟು ಎರಡು ಪೈಪ್ಲೈನ್ ಮಾಡಲೇಬೇಕಾಗತ್ತೆ, ನೀರಿಗೆ ಬೇರೆ ಸ್ಲರಿಗೆ ಬೇರೆ, ಎರಡು ಬೇರೆ ಬೇರೆ ಇದೆ. ಇದರಲ್ಲಿ ಪಂಪ್ ಏನು ಇನ್ಸ್ಟಾಲ್ ಮಾಡಿ ಇದರಲ್ಲಿ ಒಂದು ಸತಿ ಪ ಆನ್ ಮಾಡಿದ್ರೆ ನಮ್ಗೆ ಯಾವ ಪ್ಲಾಟಿಗೆ ಬೇಕೋ ಆ ಪ್ಲಾಟಿಗೆಲ್ಲ ನಮ್ಮದು ಸಂಪೂರ್ಣವಾಗಿ ಲಿಕ್ವಿಡ್ ಫಾರ್ಮಲ್ಲಿ ರೀಚ್ ಆಗುತ್ತೆ. ಜೊತೆಗೆ ಇನ್ನೊಂದೇನಪ್ಪ, ಅಷ್ಟಕ್ಕೆ ಮುಗೀತಾ? ಖಂಡಿತ ಅಲ್ಲ. ನೀವು ಗಮನಿಸಬೇಕಾದ್ರೆ ಏನಪ್ಪ ಅಂದರೆ ಈ ಸ್ಲರಿನ ಯಾವತ್ತು ಪೈಪ್ಲೈನಲ್ಲಿ ಕೊಟ್ಟಾರೋ ಇಲ್ಲಿ ನನಗೆ ನೋಡ್ಬೋದು ತುಂಬ ಒಂದು ಎರಡು ಮೂರು ಗೇಟ್ ವಾಲ್ಸ್ ಇದೆ. ಯಾಕಪ್ಪ ಅಂದರೆ ಒಂದು ಸ್ಲರಿ ಬಂದಂಥ ಔಟ್ಪುಟ್ನ ನಾನು ಎರಡು ಕಡೆ ಎರಡು ಭಾಗದಲ್ಲಿ ಜಮೀನಿದೆಯಲ್ಲ ಎರಡು ಕಡೆ ಡಿವೈಡ್ ಮಾಡೋದಕ್ಕೆ. ಮೂರನೇದು ಈ ಈ ಗೇಟ್ ವಾಲ್ ಬಂದು ಪರ್ಟಿಕ್ಯುಲರ್ ಆಗಿ ಇದು ನೀರಿನ ಲೈನು, ಇದು ಸ್ಲರಿ ಲೈನ್ ಆದರೆ ಇದು ನೀರಿನ ಲೈನು. ನೀರಿನ ಲೈನ್ ಯಾಕಪ್ಪ ಮಾಡಬೇಕು ಅಂತಂದರೆ ಈ ಸ್ಲರಿನ ಇವತ್ತು ಪೈಪ್ ಥ್ರೂ ಏನು ಕೊಡ್ತೀವೋ ಅಲ್ಲಿ ಬ್ಲಾಕೇಜ್ ತುಂಬ ಜನಕ್ಕೆ ಅಲ್ಲೇ ಅನುಮಾನ ಬಂದಿರುತ್ತೆ, ಇದು ಪೈಪಲ್ಲಿ ಹೊಡೆದ್ರೆ ಕಟ್ಕೊಳ್ಳಲ್ವಾ ಅಂತ.
ಹೌದು,
ಹೌದು, ಅದು ಒಂದು ನಾವು ಮಾಡ್ಬೇಕಾರ್ಲೇ ಡೈಲ್ಯೂಷನ್ನು ಅಂದರೆ ಅದನ್ನು ಮಿಕ್ಸ್ ಮಾಡಬೇಕಾದ್ರೆ ದ್ರಾವಣನ ನೀಟಾಗಿ ಪ್ರಪೋರ್ಷನೇಟ್ ಆಗಿ ಒನ್ is to ರೇಷದಲ್ಲಿ ನೂರು ಕೆ ಜಿ ಸಗಣಿಗೆ ಇನ್ನೂರು ಲೀಟರ್ ಸಗಣಿ ಜೊತೆ ಮಿಕ್ಸ್ ಮಾಡಿ ನೀಟಾಗಿ ಲಿಕ್ವಿಡ್ ಫಾರ್ಮಲ್ಲೇ ಕೊಡಬೇಕು ಒಂದು.
ಚೇಂಜ್ ಮಾಡ್ರಿ.
ಎರಡನೇದು ಅದು ಕೊಟ್ಟಂಥ ಇದನ್ನು ಸಹ ಅದರಲ್ಲೂ ಕೂಡ ಬ್ಲಾಕೇಜ್ ಆಗೋ ಚಾನ್ಸ್ ಜಾಸ್ತಿ ಇರುತ್ತೆ.
ಒಂದು ಬುಡಕ್ಕೆ ಹತ್ತತ್ತೀರ
ಡೈಲಿ ಕಂಟಿನ್ಯೂಷನ್ ಇದ್ದರೆ ಪರವಾಗಿಲ್ಲ, ನಾವು ಗೊಬ್ಬರನ ದಿನ ಕೊಡ್ತೀವ, ಇರಿಗೇಷನ್ ಕೊಡ್ತೀವಿ ಇಲ್ಲ ಅಂತಲ್ಲ, ವಾರಕ್ಕೆ ಒಂದ್ಸತಿ ನೀಡ್ ಬೇಸಿಸು, ತೇವಾಂಶ ಮಣ್ಣಿನ ತೇವಾಂಶ ಆಧಾರದ ಮೇಲೆ ವಾರಕ್ಕೆ ನಾಲ್ಕು ದಿವಸ ಐದು ದಿವಸಕ್ಕೆ ನೀರು ಕೊಡ್ತೀವಿ.
ಸಗಣಿ ನೀನು ಬೇಕಾದ್ರೆ ಹಾಕೋದು ಬೇರೆ ಚೆನ್ನಾಗಿ ಬಿಡೋದು ಬೀಳಲ್ಲ.
ಆದರೆ ಗೊಬ್ಬರನ ಯಾವತ್ತೂ ನಾವು ವಾರಕ್ಕೆ ಒಂದ್ಸತಿ ಕೊಡಲ್ಲ, ನಾವು ಬೆಳೆಗೆ ಯಾವ ಅವಶ್ಯಕತೆ ಇರುತ್ತೆ ಅವಾಗ ಮಾತ್ರ ಕೊಡೋದು. ಹದಿನೈದು ಆಗ್ಬೋದು, ತಿಂಗಳಾಗ್ಬೋದು. ಆ ಗ್ಯಾಪಲ್ಲಿ ಏನಾಗುತ್ತೆ, ಡೆಪಾಸಿಟ್ ಆಗ್ಬಿಡುತ್ತೆ, ಬ್ಲಾಕ್ ಆಗುತ್ತೆ. ಅದಕ್ಕೆ ಏನು ಮಾಡಬೇಕು, ಯಾವತ್ತೇ ಒಬ್ಬ ರೈತ ಅದನ್ನು ಈ ಥರ ಮಾಡ್ಕೊಂಡಂಥ ವ್ಯವಸ್ಥೆನಲ್ಲಿ ಯೂನಿಟಲ್ಲಿ ಸ್ಲರಿ ಕೊಟ್ಟಂಥ ನಂತರ ಕನಿಷ್ಠ ಹದಿನೈದರಿಂದ ಇಪ್ಪತ್ತು ನಿಮಿಷ ಅದನ್ನು ಸ್ಲರಿ ಮೋಟ್ರನ್ನ ಆಫ್ ಮಾಡಿ ಬ್ಯಾಕ್ ಫ್ಲಶ್ ಮಾಡಬೇಕು. ನೀರನ್ನ ಸೇಮ್ ಅದೇ ಲೈನಲ್ಲಿ ಹಿಂದ್ಗಡೆಯಿಂದ ನೀರು ಕೊಡಬೇಕು. ನೀರು ಕೊಟ್ಟಾಗ ಏನಾಗುತ್ತೆ, ಪೂರ್ತಿ ಲೈನ್ ಕ್ಲಿಯರ್ ಆಗುತ್ತೆ. ಅಥವಾ ಎಲ್ಲೋ ಹಂಪಿ ಡಂಪಿ ಇದ್ದಾಗ ಪೈಪ್ ಇಲ್ಲಿಂದ ಸುಮಾರು ನಾನು ನಂದೇ ತಗೊಂಡ್ರೆ ಒಂದು ಇನ್ನೂರ ಇಪ್ಪತ್ತು ಇನ್ನೂರ ಮೂವತ್ತು ಲೆಂತು ಇದು ಪೈಪ್ ಅದ್ದಿದ್ದೀವಿ. ಇಲ್ಲಿಂದ ಗ್ರೇಡಿಯಂಟ್ ಹೆಂಗಿದೆಯಪ್ಪ ಅಂದರೆ ಇಲ್ಲಿಂದ ಫುಲ್ ಅಪ್ ಇದೆ ನಮಗೆ. ನಾವು ನೋಡೋಕೆ ನೋಡ್ತಾ ಹೋದರೆ ಒಂದು ಹತ್ತು ಖಂಡಿತ ಪಾಸ್ ಆಗ್ತಾ ಇದೆ.
ಸ್ಲರಿ ಪಾಸ್ ಆಗುತ್ತಾ?
ಸೊ Five H P ನಾವು ಅದಕ್ಕೆ ಅಂತಲೇ ಇವತ್ತು ಡಿಸೈನ್ ಮೋಟ್ರ್ ಬರುತ್ತೆ, ಕಟ್ರ್ ಪಂಪ್ ಇನ್ಸ್ಟಾಲ್ ಮಾಡಿದ್ದೀವಿ.
ಏನದು method?
ಅದ್ರ ಕೆಲಸ ಏನಪ್ಪ ಅಂದರೆ ಈ ಥರ ಸ್ಲರಿನ ಪಂಪ್ ಔಟ್ ಮಾಡೋದೇ ಆ ಡಿಸೈನೇ ಆ ಥರ ಮಾಡಿರ್ತಾರೆ ಮ್ಯಾನುಫ್ಯಾಕ್ಚರರು. ಸೊ ಅದು ಅದಕ್ಕೆ ಸಂಬಂಧಪಟ್ಟಂಥ ಮೋಟ್ರ್ಗಳನ್ನೇ install ಮಾಡಿ.
So ಸ್ಲರಿ ಪೈಪ್ ಲೈನೇ ಬೇರೆ, ವಾಟರ್ ಪೈಪ್ ಲೈನೇ ಬೇರೆ.
ವಾಟರ್ ಪೈಪ್ಲೈನೇ ಬೇರೆ, ಎರಡೂ ಬೇರೆ ಬೇರೆ ಇದೆ. ಸ್ಲರಿ ಪೈಪ್ಲೈನ್ ಬೇರೆ ಇದ್ದರೂ ಸಹ ನಾವು ಅದಕ್ಕೆ ಮೋಟ್ರನ್ನ ಯಾವತ್ತೋ ಒಂದು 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 ದಿನ ನಾವು ಯಾವುದೋ ಸರ್ಟನ್ ಡೇನಲ್ಲಿ ನಾವು ಸ್ಲರಿ ಪಾಸ್ ಮಾಡಿದಾಗ ನೆಕ್ಸ್ಟು ಒಂದು ಫಿಫ್ಟೀನ್ ಡೇಸು ಲಾಸ್ಟಲ್ಲಿ ಫಿಫ್ಟೀನ್ ಮಿನಿಟ್ಸು ಟ್ವೆಂಟಿ ಮಿನಿಟ್ಸು ನಾವು ನೀರನ್ನ ಕೊಡಬೇಕು. ನೀರು ಕೊಟ್ಟು ಲೈನ್ನ ಕ್ಲಿಯರ್ ಮಾಡಬೇಕು. ಸೊ ಮತ್ತು ನಾನು ಆಗಲೇ ಎರಡನೇ ಪಾಯಿಂಟ್, ಅತಿ ಮುಖ್ಯವಾದ ಪಾಯಿಂಟ್ ಸೈಲೇಜ್ ಅಂತ. ಸೈಲೇಜ್ ಶೇಖರಣೆ ಏನು ಮಾಡಬೇಕು ಒಬ್ಬ ರೈತ ಅಂತಂತ ಹೇಳೋದ್ನು, ಅದಕ್ಕೆ ಅದರದೇ ಆದ ಒಂದು ನಾವು ಸ್ಟೋರೇಜ್ನ ಮಾಡ್ಕೋಬೇಕಾಗತ್ತೆ. ಇದು ನಾವೇನು ನೋಡ್ತಾ ಇದೀವ, ಇದು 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 ಸೈಲೇಜು ಬಂಕರ್ ಮಾಡಲ್ ಅಂತ ಕರಿತೀವಿ. ನೀವು ಪಿಟ್ ಮಾಡ ಅಲ್ಲಿ ನೋಡ್ತಿರ್ಬೋದು. ಅದು ಪಿಟ್ ಅಂದ್ರೆ ಏನಿಲ್ಲ, ಎರಡಕ್ಕೂ ವ್ಯತ್ಯಾಸ ಬಂದು ಇದು ಬಂಕರ್ ಬಂದು ಭೂಮಿಯಿಂದ ಮೇಲ್ಭಾಗದಲ್ಲಿರುತ್ತೆ. ಮೇಲ್ಭಾಗದಲ್ಲಿದ್ದ ಏನಾಗುತ್ತೆ, ಇದರಲ್ಲಿ ಡಿಪೆಂಡೆನ್ಸಿ ಕಮ್ಮಿ ಇರುತ್ತೆ. ಈಗ ಒಂದು ನಾವೀಗ ಅಗಲ ಮೇಂಟೈನ್ ಮಾಡೋದ್ರಿಂದ ನಾವು ಮಾ ಸೈಲೇಜ್ ಮಾಡೋ ಟೈಮಲ್ಲೂ ಕೂಡ ಏನಾಗುತ್ತೆ, ಕಾಂಪ್ಯಾಕ್ಷನ್ ಏನಿದೆಯೋ ಮ್ಯಾನ್ಯುಲಿ ಮಾಡಬೇಕಾಗಿಲ್ಲ. ಅದರಲ್ಲಿ ಪಿಟ್ ಮಾಡಲ್ಲ ಮ್ಯಾನ್ಯುಲಿ ಮಾಡಬೇಕಾಗತ್ತೆ. ಅಂದರೆ ನಾವು ಒತ್ತಡ ಏನು ನಾವು ತುಳಿಬೇಕೋ ತುಳಿದು ಅದನ್ನು ಕಾಂಪ್ಯಾಕ್ಟ್ ಮಾಡ್ತೀವೋ ಅವ ಆ ಟೈಮಲ್ಲಿ ಮ್ಯಾನ್ ಪವರ್ ಆಧಾರವಾಗಿ ಇಟ್ಕೊಂಡೇ ಮಾಡ್ಬೇಕು. ಇದರಲ್ಲಿ ಟ್ರ್ಯಾಕ್ಟ್ರ್ ನಾವು ಇಂಜಿನ್ನ ಇಂಜಿನಲ್ಲಿ ಕೂಡ ಅದನ್ನು ಪೂರ್ತಿ ಸ್ಲೋಪ್ ಮಾಡಿರ್ತೀವಲ್ಲ, ಇಂಜಿನಲ್ಲೇ ಮೌಂಟ್ ಮಾಡ್ಬಿಡ್ತೀವಿ. ಆ ಗಾಳಿ ಅದ್ರಲ್ಲಿ ಇರ್ತಕ್ಕಂಥ ಗಾಳಿನ ಆಚೆ ತೆಗಿತೀವಿ. ಸೊ ಒಂದು, ಆಮೇಲೆ ಎರಡನೇ ತೆಗಿಬೇಕಲ್ಲೂ ಸಹ ಏನಾಗುತ್ತೆ, ಇದರಲ್ಲಿ ಯಾರೋ ಇಬ್ಬರು ಕೆಲಸಗಾರರು ಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಒಬ್ಬರೇ ಕೂಡ. ಇಲ್ಲಿ ಒಂದ್ಸತಿ ನಾವು ಇದು ಅಸ್ಯೂಮ್ ಮಾಡಿ, ಇದು ಸೈಲೇಜ್ ಇವಾಗ ಖಾಲಿ ಇದೆ, ನನ್ನ ಮೇವಲ್ಲಿ ಹೊಲದಲ್ಲಿ ಪ್ಲಾಟಲ್ಲಿ ನೋಡ್ಬೋದು, ಅದನ್ನು ಹೋಗೋಣ. ಅದು ಇನ್ನೊಂದು ಇಪ್ಪತ್ತು ದಿವಸದಲ್ಲಿ ನಾವು ಕಟಾವಿಗೆ ಹಂತಕ್ಕೆ ರೆಡಿ ಇದೆ. ಆ ಟೈಮಲ್ಲಿ ಸೈಲೇಜ್ ಮಾಡ್ತೀವಲ್ವ, ಸೈಲೇಜ್ ಮಾಡಿದಾಗ ಇದನ್ನು ಪೂರ್ತಿ ತುಂಬಿದಾಗ ಟಾರ್ಪಲ್ನ ಪೂರ್ತಿ ಅನೈರೋಬಿಕ್ ಕಂಡೀಷನ್ ಗಾಳಿ ನಿರ್ವಾತ ಪ್ರದೇಶದಲ್ಲಿ ಏನು ತುಂಬ್ತೀವೋ ಅದನ್ನು ತುಂಬಿದಾಗ ತೆಕ್ಕೊಂಡಾಗ ಒಂದ್ಸತಿ ಪೂರ್ತಿ ಒಬ್ಬರೇ ತೆಗೊಂಡೋಗಿ ಒಬ್ಬರೇ ಈಸಿಯಾಗಿ ಹ್ಯಾಂಡಲ್ ಮಾಡ್ಬೋದು. ಅದಕ್ಕೋಸ್ಕರ ಇದನ್ನು ಬಂಕರ್ ಮಾಡ್ಕೊಂಡಿದ್ದೀವಿ. ಅದು ಇದೆ ಮುಂಚಿತವಾಗಿ ಸ್ವಲ್ಪ ಇದು ಬಂಡವಾಳಗಳು ಜಾಸ್ತಿ ಬೇಕಾಗತ್ತೆ. ದೀರ್ಘಕಾಲಿಕವಾಗಿ ಮಾಡೋ ಅಂಥ ರೈತ ಮಿತ್ರರು ಇದನ್ನ ಬಂಕರ್ಗೆ ಹೋಗ್ಬೋದು. ಇಲ್ಲ ನಮಗೆ ಪ ಕಡಿಮೆ ರಾಸುಗಳು ಮಾಡ್ಕೊಂತೀವಿ, ಜಾಸ್ತಿ ಏನು ಬೇಕಿಲ್ಲ, ನಾಲ್ಕೈದು ಮಾಡ್ಕೊಂತೀವಿ, ಸ್ವಲ್ಪ ದಿವಸ ನಮ್ಮ ಕೈ ಎಷ್ಟು ದಿವಸ ಆಗುತ್ತೆ ಅಂತ ಐದು ವರ್ಷ ಆರು ವರ್ಷ ಮಾಡ್ತೀವಿ ಅಂತ ಅಂದರು ಪಿಟ್ ಕೂಡ ಮಾಡ್ಬೋದು. ಪಿಟ್ಟಲ್ಲಿ ಇನ್ನೊಂದು ಡಿಸ್ಅಡ್ವಾಂಟೇಜ್ ಏನಪ್ಪ ಇದೆ ಅಂತಂದರೆ, ನಮ್ಮಲ್ಲಿ ಸೀಪೇಜ್ ಇಲ್ಲ. ನಮ್ದು ನಾವು ಹೇಳ್ದಂಗೆ, ನಮ್ಮ ತಂದೆಯವ್ರು ಹೇಳ್ದಂಗೆ ಸಾವಿರ ಅಡಿ ಅಂತ ಏನು ಹೇಳೋದು, ನೀರಿನ ವಾಟರ್ ಟೇಬಲ್ ಬಂದು ತುಂಬ ಡೀಪ್ ಇದೆ. ಬೇ ಕೆಲವರು ಜೌಗು ಪ್ರದೇಶದಲ್ಲಿ ಅಥವಾ ಕೆರೆ ಅಕ್ಕಪಕ್ಕ ಮಾಡೋರಲ್ಲಿ ಏನು ಮಾಡ್ತಾರೆ, ಪಿಟ್ ಮಾಡಿದ್ರೆ ಏನಾಗುತ್ತೆ, ಸೀಪೇಜ್ ಬರುತ್ತೆ, ಮೇವು ಹಾಳಾಗ್ತಕ್ಕಂಥ ಚಾನ್ಸಸ್ ತುಂಬ ಇರುತ್ತೆ. ಅದಕ್ಕೋಸ್ಕರ ಬಂಕರ್ ನೋ ನೋ ಆದಷ್ಟು ಆಯಾ ಭೂ ಪ್ರದೇಶದ ಮೇಲೆ ನೋಡ್ಕೊಂಡು ಬೇರೆ ರೈತರು ಮಾಡೋ ಅಂಥವ್ರು ಮಾಡ್ಕೊಂಡ್ರೆ ಭಾಳ ಅನುಕೂಲ. ನೋಡ್ಬೋದು ಬನ್ನಿ, ಇದರಲ್ಲಿ ಇದೆ ಸೈಲೇಜ್ ಇದೆ ಇವಾಗ. ಇದರಲ್ಲಿ ಈ ಥರ ತುಂಬಿಟ್ಟು ಅದಕ್ಕೆ ಟಾರ್ಪಲ್ ಶೀಟ್ ಮೇಲೆ ಸ್ವಲ್ಪ ಎಷ್ಟಾಗುತ್ತೆ ಅಷ್ಟು ನಾವು ವೆಯ್ಟ್ನ ಏರ್ಬಿಡ್ತೀವಿ. ಇದು ನಾನು ಹೇಳಿದ್ನಲ್ಲ, ಈಗ ಸೈಲೇಜಿಂದ ಮಾಡೋ ಪದ್ಧತಿ ಏನಪ್ಪ ಅಂದರೆ ವೈ ವೆಯ್ಟ್ ಹಾಕಬೇಕು, ಗಾಳಿ ಆಡಬಾರ್ದು. ಅದ್ರಲ್ಲಿರ್ತಕ್ಕಂಥ ಅಲ್ಪ ಸ್ವಲ್ಪ ಗಾಳಿನೂ ಕೂಡ ಲಾಸ್ಟ್ ಮೇಲೆ ನಾವು ಟಾರ್ಪಲ್ ಕ್ಲೋಸ್ ಮಾಡಿದಾಗ ಪೂರ್ತಿ ಹಂಡ್ರೆಡ್ ಪರ್ಸೆಂಟ್ ರಿಮೂವ್ ಮಾಡೋಕ್ಕಾಗಲ್ಲ. ಅದಕ್ಕೆ ಈ ಥರ ಟಾರ್ಪಲ್ ಕ್ಲೋಸ್ ಮಾಡೋದ್ರ ಮೇಲೆ ವೆಯ್ಟ್ ಹಾಕಿದಾಗ ಏನಾಗುತ್ತೆ, ಸಿಂಕ್ ಆಗ್ತಾ ಹೋಗುತ್ತಲ್ಲ, ನೈಂಟಿ ನೈಂಟಿ ಫೈವ್ ಪರ್ಸೆಂಟು ಗಾಳಿ ಆಚೆ ಬರುತ್ತೆ, ಇನ್ನೊಂದು ಫೈವ್ ಪರ್ಸೆಂಟ್ ಉಳ್ ಉಳ್ಕೊಂಡಿರೋದು ಮೇಲ್ಭಾಗದಲ್ಲಿ ಮಾತ್ರ. ಏನು ನೀವೇನು ನೋಡ್ತೀವಲ್ಲ ಹಂಡ್ರೆಡ್ ಪರ್ಸೆಂಟು ಇದಾಗ್ದಂಗೆ ಆಗಲ್ಲ, ಗೋಡೆ ಪಕ್ಕ ಅಲ್ಪ ಸ್ವಲ್ಪ ಕಳ್ತಂಗೆ ಆಗಿರುತ್ತೆ. ಅದನ್ನು ರಿಮೂವ್ ಮಾಡ್ಕೊಂಡು ನಾವು ಇದು ಬೆಸ್ಟು ಮೇಂಟೆನೆನ್ಸ್ ಪೀರಿಯಡ್ ಅಂತಂದರೆ ಒಬ್ಬ ರೈತ ಮಿನಿಮಮ್ ಅಂದರೆ ಕನಿಷ್ಠ ನಲವತ್ತೈದು ದಿವಸ ಕಮ್ಮಿ ತೆಗಿಬಾರ್ದು. ಅಂದರೆ ಉತ್ಕೃಷ್ಟವಾದ ಒಂದು ಪೋಷಕಾಂಶ ಅದ್ರಲ್ಲಿ ಇದಾಗಬೇಕು ಅಂದರೆ ಕ್ರೂಡ್ ಪ್ರೋಟೀನು ಒಂದು ನಲವತ್ತೈದು ದಿವಸ ಲಾಕಿಂಗ್ ಪೀರಿಯಡು. ಅದಾದಮೇಲೆ ಎಷ್ಟು ದಿವಸಕ್ಕೆ ಬೇವರೆಗೂ ಅಂದರೆ ಆರು ತಿಂಗಳು ಏಳು ತಿಂಗಳವರೆಗೂ ಅವನ ಶೇಖರಣಾ ಸಾಮರ್ಥ್ಯ ಎಷ್ಟಿರುತ್ತೋ ಅದ್ರ ಮೇಲೆ ಆರೇಳು ತಿಂಗಳವರೆಗೂ ಶೇಖರಣೆ ಮಾಡಿ ಇಟ್ಕೊಂಡು ಫೀಡ್ ಮಾಡ್ಬೋದು. ನಾವು ಹೈನುಗಾರಿಕೆ ಮಾಡ್ಬೇಕಾದ್ರೆ ಇನ್ನೊಂದೇನಪ್ಪ ಅಂದರೆ, ಕಾಯಿಲೆ ಬಂದಾಗ ನಿರ್ವಹಣೆ ಮಾಡ್ಕೊಳ್ಳೋದು ಒಂದು ವಿಧಾನ ಆದರೆ, ಕಾಯಿಲೆ ಬರ್ದಂಗೆ ತಡೆಗಟ್ಟಂಥ ವಿಧಾನಗಳು ಬೇಕಾದಷ್ಟು ಇರುತ್ತೆ. ನಾವು ಅದನ್ನು ಹಸುಗಳನ್ನ ನೀಟಾಗಿ ಕೇರ್ ಮಾಡಿದ್ದೇ ಆದರೆ ಹಸುಗಳು ಯಾವುದೇ ರೀತಿ, ನಾವು ಇಲ್ಲಿವರೆಗೂ ನಾಲ್ಕು ನಾಲ್ಕು ವರ್ಷದ ಅನುಭವ ಏನಿದೆಯೋ, ನಾವು ಯಾವುದೇ ರೀತಿ ಕಾಯಿಲೆಗಳಾಗಿರ್ಬೋದು, ದೊಡ್ಡ ದೊಡ್ಡ ಡಿಸೀಸ್ ಆಗಿರ್ಬೋದು, ಅಂಥದ್ದು ಏನೂ ಫೇಸ್ ಮಾಡಿಲ್ಲ. ಸಣ್ಣ ಪುಟ್ಟ ಜ್ವರ ಆಗಿರ್ಬೋದು, ಬೇರೆ ಇನ್ಯಾವುದೋ ಕೆಚ್ಚಲು ಊತ ಆಗಿರ್ಬೋದು, ಅಂದ ಅಂಥ ಸಣ್ಣ ಪುಟ್ಟ ಇವಕ್ಕೆ, ಇಲ್ಲ ಇಂಡೈಜೆಷನ್ ಆಗಿರ್ಬೋದು, ಹೊಟ್ಟೆ ಉಬ್ಬರ ಆಗಿರ್ಬೋದು, ಈ ಈ ಥರದ ಕಾಯಿಲೆಗಳಿಗೆ, ಅದು ಕಾಯಿಲೆ ಅಲ್ಲ, ಒಂದು ಇಂಬ್ಯಾಲೆನ್ಸ್ ಆಗಿರುತ್ತೆ. ದೇಹ ಸ್ಥಿತಿನಲ್ಲಿ ಪ್ರತಿ ದಿವಸ ರುಟೀನ್ ಏನಿರುತ್ತೆ ಅದರಲ್ಲಿ ಸ್ವಲ್ಪ ಇಂಬ್ಯಾಲೆನ್ಸ್ ಆಗಿದೆ. ಅದಕ್ಕೆ ನಮ್ಮ ಕ ಇಲ್ಲೇ ನೋಡ್ಬೋದು ನೀವು, ಅಶ್ವಗಂಧ ಆಗಿರ್ಬೋದು, ಬೇಕಾದಂಥ ಐಬಿಸ್ಕಸ್ ದಾಸವಾಳ ಅಂತ ಕರಿತೀವಿ, ಅದು ಕೂಡ ಮೆಡಿಸನ್, ಒಳ್ಳೆ ಮೆಡಿಸನ್ ಪ್ಲಾಂಟು. ಅಲೋವೆರಾ ಲೋಳಿ ಸರ ಇದೆ. ಇವನ್ನೆಲ್ಲ ನಮಗೆ ಅಂದರೆ ರೈತ ಬಂದ ತಕ್ಷಣ ಕೈ ಇಕ್ಕಿದ ತಕ್ಷಣ ಸಿಗೋ ಥರಕ್ಕೆ ಒಂದು ಚಿಕ್ಕದ ಕೈ ತೋಟದ ಥರ ಮಾಡ್ಕೋಬೇಕು. ಮಾಡ್ಕೊಂಡಾಗ ಏನಾಗುತ್ತೆ, ಅವನಿಗೆ ಅನುಕೂಲ ಆಗುತ್ತೆ. ಎಲ್ಲೋ ಆಗ ಕಾಯಿಲೆ ಆದಾಗ ಅಥವಾ ಇನ್ನೇನೋ ಎಮರ್ಜೆನ್ಸಿ ಬಂದಾಗ ಬೇರೆ ಇನ್ನೆಲ್ಲ ಹುಡುಕೊಂಡು ಹೋಗೋ ಬದಲು ಅವನ ಹತ್ರ ಆ ಕ್ಷಣಕ್ಕೆ ರಾತ್ರಿ ಆಗಿರ್ಬೋದು, ದಿನ ಆಗಿರ್ಬೋದು, ಕೈ ಸಿಗೋ ಥರಕ್ಕೆ ಮೇಂಟೈನ್ ಮಾಡ್ಕೊಂಡ್ರೆ ಭಾಳ ಒಳ್ಳೆಯದು. ಕೃಷಿ ಅನ್ನೋದು ನಾನು ಏನು ನಿಮ್ಗೆ ಏನು ಹೇಳಿದ್ನು, ಹೈನುಗಾರಿಕೆ ಅನ್ನೋದು, ಹೈನುಗಾರಿಕೆ ಮತ್ತು ಕೃಷಿ ಯಾವಾಗಲೂ ಹೇಳ್ತಿರ್ತೀನಿ, ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ ಅಂತ. ಕೃಷಿ ಇಲ್ದಲೆ ಹೈನುಗಾರಿಕೆ ಇಲ್ಲ, ಹೈನುಗಾರಿಕೆ ಇಲ್ದಲೆ ಕೃಷಿ ಇಲ್ಲ ಅಂತೇಳಿ. ಆ ನಿಟ್ಟಲ್ಲಿ ನಾನು ನಾವು ಈಗ ನಾಲ್ಕು ನಾಲ್ಕು ವರ್ಷ ವರ್ಷದ ಜರ್ನಿನಲ್ಲಿ ಇವತ್ತೇನು ಒಂದು ಹಂತಕ್ಕೆ ನಾವು ಒಂದು ಡೈರಿ ನಮಗೆ ಹಿಡಿತ ಸಿಕ್ತು, ಆ ಹಿಡಿತನ ಇಟ್ಕೊಂಡು ಇಷ್ಟಕ್ಕೆ ಸೀಮಿತವಾಗಿರೋದ ಖಂಡಿತ ಅಲ್ಲ. ಮೊದಲೇ ಹೇಳ್ದಂಗೆ ಹೈನುಗಾರಿಕೆ ಅಂತದ್ದು ಕೃಷಿನಲ್ಲಿ ಒಂದು ಮೆಟ್ಲಷ್ಟೇ, ಒಂದು ಭಾಗ ಅಷ್ಟೇ. ಆ ಭಾಗನ ಆಧಾರವಾಗಿ ಇಟ್ಕೊಂಡು ಕೃಷಿನಲ್ಲಿ ರೈತ ಬೇಕಾದಷ್ಟು ಸಾಧನೆ ಮಾಡ್ಬೋದು. ಬೇ ಸಾಧನೆ ಅಂದರೆ ಬೇರೆ ಏನೂ ಅಲ್ಲ, ದುಡ್ಡು ಸಂಪಾದನೆ ಮಾಡ್ಬೋದು. ಆದರೆ ಕೃಷಿ ಈಗ ಹೈನುಗಾರಿಕೆ ಆಧಾರವಾಗಿ ಇಟ್ಕೊಂಡು ಇಲ್ಲಿ ಬಂದಂಥ ಸ್ವಲ್ಪ ಏನು ನಾನು ನಾನು ಎಲ್ಲದನ್ನು ಏನು ಇದಿತ್ತು ಇದೆಲ್ಲ ಪೂರ್ತಿ ಕೈಲಿ ಹಣ ಇಟ್ಕೊಂಡು ಮಾಡೋದನ್ನಲ್ಲ, ಎಲ್ಲ ಸಾಲ ಮಾಡ್ಕೊಂಡೇ ಮಾಡಿದ್ದು. ಆ ಸಾಲಗಳೆಲ್ಲ ತೀರಿಸ್ಕೊಂಡು ಇವತ್ತು ಒಂದು ಹಂತಕ್ಕೆ ಬಂದು ಅದರ ಹಿನ್ನೆಲೆಯಲ್ಲಿ ಇನ್ನೂ ಸ್ವಲ್ಪ ಈಗೇನು ಗೊಬ್ಬರನ ಬಳಸ್ಕೊಂಡು ಆ ದುಡ್ಡನ್ನ ಬಳಸ್ಕೊಂಡು ಏನೋ ಮಾಡಬೇಕು ಅಂತೇಳಿ ಸಾವಯವವಾಗಿ, ಅಂದರೆ ನಾನಷ್ಟೇ ಚೆನ್ನಾಗಿರೋದು ಮುಖ್ಯ ಅಲ್ಲ, ನನ್ನ ಸೊಸೈ ನಮ್ಗೆ ನಮ್ಗೆ ಏನೇನು ಜನ ನೆಲ ಜಲ ಸಂರಕ್ಷಣೆ ಅಂತ ಏನು ಹೇಳೋದು, ಹಂಗೆ ಗ್ರಾಹಕರು ಸಮಾಜನೂ ಚೆನ್ನಾಗಿಡ್ಬೇಕು ಅನ್ನೋ ದೃಷ್ಟಿಕೋನ. ನಾನು ಒಳ್ಳೆ ಆಹಾರ ಆಹಾರನ ತಿಂದಷ್ಟೇ ಸಾಕಾಗಲ್ಲ, ಸಮಾಜಕ್ಕೂ ಅಲ್ಪ ಸ್ವಲ್ಪ ಏನಾದ್ರು ಸೊಸೈಟಿನಲ್ಲಿ ಇವತ್ತು ಕನ್ಸ್ಯೂಮರ್ಸ್ಗೆ ಒಳ್ಳೆ ಕ್ವಾಲಿಟಿ ಆಹಾರನ ಕೊಡಬೇಕು ಅನ್ನೋ ದೃಷ್ಟಿಕೋನದಲ್ಲಿ ಸಾವಯವವಾಗಿ ತರಕಾರಿಗಳನ್ನ ಬೆಳಿಬೇಕು ಅಂತೇಳಿ ಯೋಚನೆ ಮಾಡ್ಕೊಂಡು ಕೈ ಹಾಕಿದೆ. ಅದರಲ್ಲಿ ನೀವು ನೋಡೋಣ, ಅಲ್ಲಿ ಒಂದು ಎಕರೆ ಪೂರ್ತಿ ಸಂಪೂರ್ಣ ಸಾವಯವ ತರ ತರಕಾರಿ ಬೆಳೀತಾ ಇದ್ದೀನಿ. ಅದಕ್ಕೆ ಪೂರಕವಾಗಿ ಇವತ್ತು ಕರೆಂಟ್ ನೀವು ನೋಡಿರ್ಬೋದು, ಕರೆಂಟ್ ಈ ಈ ಹೋದ ಸತಿ ಬೇಸಿಗೆ ಅಂತೂ ಎಷ್ಟು ನಾವು ಕ್ರೈಸಿಸ್ನ ಫೇಸ್ ಮಾಡಿದೀವಿ ಅಂತ ಹೇಳ್ತಿರೋದು. ಆ ಇದಕ್ಕೆ ಅಲ್ಲಿ ನೆಟ್ ಹೌಸ್ ಅಂತ ಏನು ಪಾಲಿ ಹೌಸ್ ಏನು ಬರುತ್ತೆ, ಅದರಲ್ಲಿ ಇನ್ನೊಂದು ಭಾಗವಾಗಿ ನೆಟ್ ಹೌಸ್ ಅಂತ ಬರುತ್ತೆ. ನೆಟ್ ಹೌಸ್ ಮಾಡಿದ್ವಿ, ಅಲ್ಲಿ ಬ ಇನ್ವೆಸ್ಟ್ಮೆಂಟ್ ಮಾಡಿದ್ವಿ. ಆ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ಇವತ್ತು ಈ ಈ ಕರೆಂಟ್ ನೆಚ್ಕೊಂಡು ನಾವು ಖಂಡಿತ ನಾವು ತರಕಾರಿ ಬೆಳೆಯೋಕ್ಕಾಗಲ್ಲ, ಮತ್ತು ಮೇವು ಬೆಳೆಯೋದಕ್ಕಾಗಲ್ಲ. ಮೇವನ್ನ ನಾವು ಅಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಬೇರೆ ಮೇಲೆ ಡಿಪೆಂಡ್ ಆಗಬೇಕಾಗಿತ್ತು, ಅಲ್ಲೂ ಕೂಡ ಇನ್ವೆಸ್ಟ್ ಮಾಡ್ತಾ ಇದ್ವಿ. ಮೇವಿಗೆ ನಂದು ನಮ್ಗೆ ಬರ್ತಕ್ಕಂಥ ನಾನೇನು ಮೂವತ್ತು ಪರ್ಸೆಂಟ್ ಮೂವತ್ತೈದು ಪರ್ಸೆಂಟ್ ಅಂತ ಹೇಳೋದ್ನೋ ಆ ಆದಾಯ ಅಷ್ಟೇ ನಾ ಖಂಡಿತ ಅಲ್ಲ ಡೈರಿನಲ್ಲಿ. ಇನ್ನೂ ಆದಾಯ ಪ್ರಮಾಣ ಜಾ ನಿವ್ವಳ ಆದಾಯನ ಜಾಸ್ತಿ ತಗೊಂಡು ಹೋಗ್ಬೋದು. ಯಾವಾಗಪ್ಪ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಾವು ಮೇವನ್ನ ಸ್ವಂತ ಬೆಳೆದಾಗ. ಅದಕ್ಕೆ ಪೂರಕವಾಗಿ ನಮ್ಗೆ ಕರೆಂಟ್ನ ತುಂಬ ಸಮಸ್ಯೆ ಇತ್ತು. ಅದಕ್ಕೆ ಯೋಚನೆ ಮಾಡಿದ್ವಿ, ಏನು ಟಿ ಸಿ ಖರೀದಿ ಮಾಡೋದಾ ಇನ್ನೊಂದು ಮಾಡೋದು. ಹೌದು, ಟಿ ಸಿ ಖರೀದಿ ಮಾಡಿದ್ರು ಬರೋ ಸಪ್ಲೈನೇ ನಮಗೆ ಕರೆಕ್ಟಾಗಿ ಬರಲಿಲ್ಲ ಅಂತಂದರೆ ಎಲ್ಲಿಂದ ಇದು ಮಾಡೋಕ್ಕಾಗ, ನೀರು ಪೂರೈಸೆ ಮಾಡೋಕೆ ಪೂರೈಕೆ ಮಾಡೋಕ್ಕಾಗಲ್ಲ ಅಂತೇಳಿ ಸೋಲಾರ್ಗೆ ಹೋಗೋಣ ಅಂತೇಳಿ ಸೋಲಾರ್ ಇನ್ಸ್ಟಾಲ್ ಮಾಡಿದ್ವಿ. ಇವತ್ತೊಂದು ಹದಿಮೂರು ಕಾಲು ಕಿಲೋವ್ಯಾಟು ಕೆಪಾಸಿಟಿದು ಸೋಲಾರ್ ತಗೊಂಡಿದ್ದೀವಿ. ಸೊ ಅದರಲ್ಲಿ ಹತ್ತು ಹತ್ತು ಎಚ್ ಪಿ ಮೋಟ್ರ್ ಓಡ್ತಾ ಇದೆ. ಇಲ್ಲಿಂದ ಒಂದು ಕಾಲು ಕಿಲೋಮೀಟ್ರು ನಾವು ಇನ್ ಅಂದರೆ ಯಾವುದೋ ಬಿಸಿಲಲ್ಲಿ ಅಷ್ಟೇ ಓಡೋದಲ್ಲ. ಈ ಇವತ್ತಿನ ಸೋಲಾರ್ ಹೆಂಗಿದೆಯಪ್ಪ ಅಂದರೆ ರೈತರಿಗೆ ಹೇಳೋದೇನಪ್ಪ ಅಂದರೆ ಸೋಲಾರ್ಗೆ ಹೋಗಿ, ಇವತ್ತು ಅಡ್ವಾನ್ಸ್ ಆಗಿದೆ, ಸೋಲಾರ್ ಅನಿವಾರ್ಯತೆ ಅಂತ ಹೇಳ್ತೀನಿ ನನ್ನ ಈ ಮುಖಾಂತರ. ಈ ಮಳೆ ಲೈಟ್ ಶವರ್ ಅಂತ ಕರಿತೀವಲ್ಲ, ಸ್ವಲ್ಪ ಅಲ್ಪ ಸ್ವಲ್ಪ ಸೋನೆ ಬರ್ತಾ ಇದ್ರು ಸಹ ಸೂ ಇದಕ್ಕೆ ಸೋಲಾರ್ಗೆ ಬಿಸಿಲು ಬೇಕಿಲ್ಲ, ಬೆಳಕಿದ್ರೆ ಸಾಕು. ಬೆಳಕಿದ್ರೂ ಸಹ ಮೋಟ್ರ್ ಇವತ್ತು ಒಳ್ಳೆ ನಾವು ಕ್ವಾಲಿಟಿ ಔಟ್ಪುಟ್ನ ನಿರೀಕ್ಷೆ ಮಾಡ್ಬೋದು.
ಎಷ್ಟು ಎಚ್ ಪಿ ಮೋಟ್ರ್ ಹೊಡ್ತಾ ಇರೋದು?
ನಮ್ದು ಇವಾಗ ಪ್ರೆಸೆಂಟ್ ಈಗ ಹತ್ತು ಇಪ್ಪತ್ತೈದರದ್ದು ಮೋಟ್ರ್ ಬಿಟ್ಟಿದ್ದೀವಿ.
ಆಳ
ಆಳ ಬಂದು ಆರುನೂರು ಅಡಿ ರನ್ನಿಂಗ್ ಇದೆ. ಕೆಪಾಸಿಟಿ ನಾನು ತಗೊಂಡಿರೋದು ಏನಕ್ಕಪ್ಪ ನಾಳೆ ಗೊತ್ತಿಲ್ಲ ನಮಗೆ, ನಾವು ಹಿಂದೆ ಎಲ್ಲ ತುಂಬ ಬರ ನೋಡ್ಬಿಟ್ಟಿದ್ದೀವಿ. ಮತ್ತೆ ನಾಳೆ ಎಂಟುನೂರು ಅಡಿ ಬೋರ್ ಕೆಪಾಸಿಟಿ ಎಂಟುನೂರು ಎಂಟುನೂರ ಐವತ್ತು ಅಡಿ ಏನಿದೆಯೋ ಅಷ್ಟನ್ನು ಅಷ್ಟನ್ನು ಬಿಡೋಕ್ಕೆ ನಮಗೆ ಲಾಸ್ಟ್ ಕೆಪಾಸಿಟಿ ಏನಿದೆ ಅಷ್ಟಕ್ಕೆ ಒಂದೇ ಸತಿ ಹೋಗಿದ್ದೀವಿ. ಮತ್ತೆ ಆವಾಗ ತಡಿ ಇನ್ನೊಂದು ಸ್ವಲ್ಪ ರೈಸ್ ಮಾಡೋದು ಸರಿಯಾಗಲ್ಲ ಅಂತೇಳಿ ಮಾಡ್ಬೇಕಲ್ಲೇ ಎಂಟುನೂರು ಅಡಿ ನಾಳೆ ಬರ ಬಂದರೂ ಸಹ ಎಂಟುನೂರು ಅಡಿ ಬಿಡ ಬಿಡ್ತಕ್ಕಂಥ ಸಾಮರ್ಥ್ಯ ಇರ್ತಕ್ಕಂಥದ್ದನ್ನ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀವಿ.
ಇದು ಖರ್ಚು ಮತ್ತು ಇನ್ವೆಸ್ಟ್ಮೆಂಟ್.
ಇನ್ವೆಸ್ಟ್ಮೆಂಟು ಈಗ ಹೌದು, ಈಗ ಯಾವುದು ಸಬ್ಸಿಡಿ, ರೈತರ ಸಬ್ಸಿಡಿ ಎಲ್ಲ ಇದೆ. ನಾನು ಸ್ವಲ್ಪ ಸಬ್ಸಿಡಿ ಸ್ಕೀಮಿಗೆ ನಾನು ಹೋಗೋಕ್ಕಾಗಲ್ಲ. ಯಾಕೆ ಅಂತಂದರೆ ಈಗ ಅವ್ರದ್ದೇ ಆದ ಅವ್ರು ಬಳಸ್ತಕ್ಕಂಥ ಪದಾರ್ಥಗಳೇ ಬೇರೆ ಇರುತ್ತೆ, ಅವ್ರ ಕ್ವಾಲಿಟಿ ಪ್ಯಾನಲ್ಸೇ ಬೇರೆ ಇರುತ್ತೆ. ಅದು ಏನಾಗುತ್ತೆ ನಮಗೆ, ನನಗೆ ಬೇಕಾದಂಥ ಟೈಮಲ್ಲಿ ಈಗ ಮೋಡ ಇದೆ, ಇವಾಗ ನೀರು ಬೇಕು ನನಗೆ, ತರಕಾರಿ ಮಾಡಿ ನೀರು ಬೇಕು, ಇಂಥ ಟೈಮಲ್ಲಿ ಓಡಲ್ಲ ಅಂದರೆ ಅಗೇನ್ ಇನ್ವೆಸ್ಟ್ಮೆಂಟ್ ಮಾಡಿ ಸಹ ನಾನು ಅದಕ್ಕೆ ನೋಡ ನಾನು ಮತ್ತೆ ಕೈ ಸುಟ್ಕೊಂಡಲ್ಲಪ್ಪ ಅಂತ ಯೋಚನೆ ಮಾಡ್ತಾ ಕೂತ್ಕೋಬಾರ್ದು. ಅಗೇನ್ ಆಮೇಲೆ ನಮ್ಮ ನಮ್ಮ ಅವಶ್ಯಕತೆಗೆ ಅನಿವಾರ್ಯತೆಗೆ ಸಿಗಲ್ಲ. ನಾನು ಇವತ್ತು ಯಾವುದೋ ಆನ್ಲೈನ್ ಅಪ್ಲಿಕೇಶನ್ ಹಾಕಿ ಅದು ಅಪ್ರೂವ್ ಆಗಿ ಬಂದು ನನ್ನ ರಿಕ್ವೈರ್ಮೆಂಟ್ ಮೀಟ್ ಆಗಲ್ಲ. ಅದಕ್ಕೋಸ್ಕರ ಏನು ಮಾಡಿ ಪರ್ಚೇಸ್ ಮಾಡಲಿಕ್ಕೆ ಹೋಗಿದ್ದೀನಿ. ಹೌದು, ಇನ್ವೆಸ್ಟ್ಮೆಂಟ್ ಆಗಿದೆ, ಐದು ಮುಕ್ಕಾಲು ಲಕ್ಷ ಆಗಿದೆ. ನಾನು ಹದಿಮೂರು ಕಾಲು ಕಿಲೋಮೀಟರ್ ಆಗಿ ಕಿಲೋವ್ಯಾಟು ಪರ್ಚೇಸ್ ಮಾಡೋದ್ರಿಂದ ಐದು ಮುಕ್ಕಾಲು ಲಕ್ಷ ಸರಿಸುಮಾರು ಅದು ಖರ್ಚಾಗಿದೆ. ಜೊತೆಗೆ ಏನಪ್ಪ ಅಂದರೆ ಬರೀ ಬೋರ್ವೆಲ್ಗೆ ಅಷ್ಟೇ ಅಲ್ಲ, ನಾನು ಝೀರೋ ಡಿಪೆಂಡೆನ್ಸಿ ಮಾಡಬೇಕು ಅಂದರೆ ಶೆಡ್ಗೂ ಕೂಡ ನಾನು ಚಾಫ್ ಕಟರ್ ಆಗಿರ್ಬೋದು, ಮಿಲ್ಕಿ ಮಿಷಿನ್ ಆಗಿರ್ಬೋದು, ಶೆಡ್ ಲೈಟಿಂಗ್ ಆಗಿರ್ಬೋದು, ಎಂಟು ಎಂಟು ಪೂರ್ತಿ ಸೌರಶಕ್ತಿ ಮೇಲೆ ಡಿಪೆಂಡ್ ಆಗಿದ್ದೀನಿ. ಹಂಗಾಗಿ ಸ್ವಲ್ಪ ಇನ್ವೆಸ್ಟ್ಮೆಂಟ್ ನಂದು ಜಾಸ್ತಿ ಅಂತಲೇ ಆಗಿದೆ. ನಾನು ಆಗಲೇ ತಿಳಿಸ್ದಾಗೆ ನಿಮಗೆ ಏನು ನಾನು ಒಂದು ಆಧುನಿಕವಾಗಿ ಉತ್ ಉತ್ಕೃಷ್ಟವಾದ ಪ್ರೋಟೀನ್ ಇರ್ತಕ್ಕಂಥ ಮೇವನ್ನ ನಾನು ಇವತ್ತು ರೈತರಿಗೆ ಸುಮಾರು ಒಂದು ನಾನ್ನೂರೈನೂರು ಜನ ರೈತರಿಗೆ ರೀಚ್ ಮಾಡಿದ್ದೀನಿ, ಮಾರಾಟ ಮಾಡ್ತಾ ಇದ್ದೀನಿ ಅಂತ ಹೇಳೋದ್ನು. ಅದರ ಅಂಗವಾಗಿ ತುಂಬ ಜನ ರೈತರಿಗೆ ನೇಪಿಯರ್ನ ಹಾಕ್ತಾರೆ. ನೇಪಿಯರ್ ಹಾಕ್ಬೇಕಾದ್ರೆ ಎಲ್ಲಿ ಎಡುತ್ತಾರೆ ಅಂತಂದರೆ, ನೀವು ಸಪೋಸ್ ಈಗ ಈ ಒಂದು ಕಡ್ಡಿ ಅಂತ ಕನ್ಸಿಡರ್ ಮಾಡಿದ್ರೆ, ಇವತ್ತು ಭೂಮಿನ ನಾವೆಷ್ಟು ಉಳುಮೆ ಮಾಡಿರ್ತೀವಿ ಅಂತಂದರೆ ಸರಿಸುಮಾರು ಒಂದು ಇವತ್ತು ಮೂರು ಇಂಚು ನಾಲ್ಕು ಇಂಚು ಉಳುಮೆ ಮಾಡಿರ್ತೀವಿ ಅಂತಂದರೆ, ಈ ಈ ಭಾಗ ಮತ್ತು ಈ ಭಾಗದಿಂದ ಈ ಗೆಣ್ಣು ಏನು, ಇವೆರಡು ಗೆಣ್ಣು ಏನು ಕಾಣ್ತೇವೋ ಈ ಗೆಣ್ಣಿಂದ ಮತ್ತೆ ಉದ್ದ ಬರುತ್ತೆ, ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಈ ವೇಸ್ಟ್ ಏನು ಬರುತ್ತೋ ಈ ವೇಸ್ಟ್ ನಾವು ಕಟ್ ಮಾಡಿದೀವಲ್ಲ, ಕೆಲವ್ರು ಏನು ಮಾಡ್ತಾರೆ ಕಡ್ಡಿನ ಕಟ್ ಮಾಡ್ಬೇಕಾದ್ರೆ ಏಕಾಏಕ ಕಟ್ ಮಾಡ್ತಾರೆ ನೋಡಿ. ಇದು ಕೂಡ ಈ ಕಡೆ ಕಡ್ಡಿದೆ ಅಂತ ಅಂತ ಕನ್ಸಿಡರ್ ಮಾಡಿದ್ರೆ ಇದು ಉದ್ದ ಇಷ್ಟು ಉದ್ದ ಬಂದಾಗ ಅಥವಾ ಈ ಬುಡಕ್ಕೆ ಬಂದಾಗ ಈ ಥರ ಬಂದಾಗ ನಾಟಿ ಮಾಡಿದ್ರೆ ಈ ಗೆಣ್ಣು ಏನಿದೆಯೋ ಇದು ಮಣ್ಣನ್ನು ಕವರ್ ಮಾಡಲ್ಲ, ಮಣ್ಣಿ ಟಚ್ ಆಗಲ್ಲ. ಮಣ್ಣಿ ಟಚ್ ಆಗಲ್ಲ ಅಂತ ಅಂದಾಗ ಅಲ್ಲಿ ಮೊಳಕೆ ಬರಲ್ಲ. ಸೊ ಅದಕ್ಕೆ ಈ ಎರಡು ಈ ಗೆಣ್ಣು ಏನಿದೆಯೋ ಆ ಗೆಣ್ಣಿಂದ ಹಿಂಭಾಗದಲ್ಲಿ ಕನಿಷ್ಠ ಎರಡು ಇಂಚು, ಮುಂಭಾಗದ ಎರಡು ಇಂಚು ಮಾತ್ರ ನಾವು ಬಿಟ್ಕೊಂಡು ಮಿಕ್ಕಿದ್ದು ಏನು ವೇಸ್ಟ್ ಬರುತ್ತೋ ಈ ವೇಸ್ಟ್ನ ತೆಗಿಬೇಕು. ಆವಾಗ ಮಾತ್ರ ನಮಗೆ ಒಳ್ಳೆ ಜರ್ಮಿನೇಷನ್, ಒಳ್ಳೆ ಸ್ಪ್ರೌಟಿಂಗು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಕುಂಬು ಫೈವ್ ಅಂತ ಏನು ಹೇಳಿದ್ನು ಆ ತಳಿ ಇದು. ಈ ತಳಿನ ನಾವು ಬ ಇದನ್ನ ರೈತರಿಗೆ ಈ ಥರ ಪೂರ್ತಿ ಟ್ರಿಮ್ ಮಾಡಿ ಯಾವೊಬ್ಬ ಗೊತ್ತಿಲ್ಲದೆ ಇರೋನು ಕೂಡ ಇದನ್ನು ನಾಟಿ ಮಾಡೋಕ್ಕೆ ಹೋದ್ರೂ ಸಹ ಆರಾಮಾಗಿ ನಾಟಿ ಮಾಡ್ಬೋದು. ಆದರೂ ಸಹ ಕೆಲವೊಂದು ಅಂಶಗಳನ್ನ ಏನೆಲ್ಲ ಈ ನಾಟಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ರೈತರು ಏನೆಲ್ಲ ಅಂಶಗಳನ್ನ ಗಮನಿಸಬೇಕಾಗತ್ತೆ ಅಂದರೆ, ಈ ಕಡ್ಡಿ ಇದೆ, ಯಾವತ್ತು ಪ್ರಕೃತಿ ಯಾವ ಥರ ಕೆಲಸ ಮಾಡುತ್ತೆ ಅಂದರೆ ನಾವು ಇದನ್ನು ಕೆಲವು ರೈತರು ಏನು ಮಾಡ್ತಾರೆ, ಉಲ್ಟಾ ಗೊತ್ತಿಲ್ಲದೆ ಏನು ಮಾಡ್ತಾರೆ, ಇದನ್ನ ಅಬ್ಸರ್ವ್ ಮಾಡಲ್ಲ. ಅಥವಾ ರೈತರಿಗೆ ಗೊತ್ತಿದ್ರು ಅದನ್ನೇ ಎಲ್ಲರೂ ಕೂಡ ರೈತರೇ ಅದನ್ನ ನಾಟಿ ಮಾಡಲ್ಲ. ಕೆಲವರು ಲೇಬರ್ನ ಸಹಾಯದಿಂದ ನಾಟಿ ಮಾಡ್ತಾರೆ. ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ಈ ಕಡ್ಡಿ ನಾವೇನು ನೋಡ್ತಿದೀವೋ ಈ ಗೆಣ್ಣು ಇದನ್ನ ಫಾರ್ಟಿ ಫೈವ್ ಕೆಲವೊಂದು ಮುಖ್ಯವಾಗಿ ಗಮನಿಸ್ಬೇಕಾದ್ರೆ ನಾಟಿ ಮಾಡ್ಬೇಕಾದ್ರೆ ಅಂತಂದ್ರೆ ಈಗ ಸರಿಯಾಗಿ ಅದನ್ನ ಭೂಮಿನ ಹದ ಮಾಡ್ಕೊಂಡು ಕಲ್ಟಿವೇಶನ್ ಮಾಡ್ಕೊಂಡು ಆ ಗೆರೆನ ಏನು ಗೆರೆ ಹೊಡ್ಕೊಂಡಿರ್ತಾರೋ ಆ ಗೆರೆನಲ್ಲಿ ನಲವತ್ತೈದು ಡಿಗ್ರಿನಲ್ಲೇ ನಾವು ಪ್ಲಾಂಟ್ ಮಾಡಬೇಕು. ಈ ಥರ ಇದು ಭೂಮಿ ಇದೆ ಇದೆ ಅಂತಂದರೆ ಈ ಇದನ್ನ ಗೆಣ್ಣನ್ನ ಮೇಲ್ಮುಖವಾಗಿ ನೋಡ್ಕೋಬೇಕು. ಅದಕ್ಕೂ ನಿಮಗೆ ಗೊತ್ತಾಗ್ಬೇಕಂತಂದ್ರೆ ಈ ಗರಿ ಇರುತ್ತಲ್ಲ, ಗರಿ ಈ ಥರ ಬಾಳೆಹಣ್ಣು ಸುಳಿದ್ರೆ ಯಾವ ಥರ ಬರುತ್ತೆ, ಈ ಥರ ಹಿಂಗೆ ಬರ್ಬೇಕು ಹಿಂಗೆ. ಇದು ಮೇಲ್ಮುಖ. ಕೆಲವ್ರು ಏನು ಮಾಡ್ತಾರೆ, ಉಲ್ಟಾ ನಾಟಿ ಮಾಡಿದ್ರೆ ಇದನ್ನ ಭೂಮಿ ಒಳಗೆ ಹೋದ್ರೆ ಯಾವುದೇ ಕಾರಣಕ್ಕೂ ಇದು ಮೊಳಕೆ ಬರಲ್ಲ. ಇದೊಂದು ಅಂಶನ ರೈತರು ನಾಟಿ ಮಾಡೋ ಸಂದರ್ಭದಲ್ಲಿ ಗಮನಿಸಬೇಕು. ಆಮೇಲೆ ಎರಡನೇದಾಗಿ ನಾಟಿ ಮಾಡ್ಬೇಕಾದ್ರೆ ನಲವತ್ತೈದು ಡಿಗ್ರಿನಲ್ಲೇ ಇರಬೇಕು. ಎರಡು ಥರ ಇದನ್ನು ನಾಟಿ ಮಾಡ್ಬೋದು. ಒಂದು, ನಾವು ಕಬ್ಬನ್ನು ಯಾವ ಥರ ಗೆರೆಗಳಿಗೆ ಹಾಕಿ ಮಣ್ಣು ಮುಚ್ಚಿ ಪೂರ್ತಿ ಪೂರ್ತಿ ಇದರ ಅಡ್ಡವಾಗಿ ಹಾಕಿ ಮಣ್ಣು ಮುಚ್ಬೋದು, ಈ ಥರನೂ ಮಾಡ್ಬೋದು. ಈ ಥರ ಮಾಡ್ಬೇಕಾದ್ರೆ ಗಮನಿಸ್ಬೇಕಾದ್ರೆ ಏನಪ್ಪ ಅಂದರೆ ಎಲ್ಲಿ ನೀರು ನಿಲ್ಲುತ್ತೋ ಅಂಥ ಜಾಗದಲ್ಲಿ ಈ ಥರ ಮಾಡೋದು ವರ್ಕ್ ಆಗಲ್ಲ, ಮೊಳಕೆ ಬರಲ್ಲ, ಕಡ್ಡಿ ಕೊಳ್ತೋಗುತ್ತೆ. ಸೊ ಭೂಮಿ ಹದವಾಗಿದೆ, ಅಲ್ಲೆಲ್ಲೂ ನೀರು ನಿಲ್ಲಲ್ಲ, ಸ್ವಲ್ಪ ನಾವು ಕರೆಕ್ಟಾಗಿ ಪ್ಲಾಟ್ನ ಪಟ್ಟೆನ ಬದುಗಳನ್ನ ರಚನೆ ಮಾಡ್ಕೊಂಡು ನೀರು ನಿಲ್ಲದಂಥ ಜಾಗದಲ್ಲಿ ಮಾಡ್ತೀವಿ ಅಂತಂದರೆ ಖಂಡಿತ ಇದು ಲಂಬ ಅಡ್ಡವಾಗೂ ಮಾಡ್ಬೋದು. ಅಥವಾ ಬೆಸ್ಟ್ ಅಂದರೆ ನಲವತ್ತೈದು ಡಿಗ್ರಿನಲ್ಲಿ ಈ ಥರ ಪ್ಲಾಂಟ್ ಮಾಡಿದ್ದೆ ಆದರೆ ಒಳ್ಳೆ ಹಂಡ್ರೆಡ್ ಪರ್ಸೆಂಟ್ ಅಂದರೆ ನೈಂಟಿ ನೈನ್ ಪರ್ಸೆಂಟು ನಮಗೆ ಸ್ಪ್ರೌಟಿಂಗ್ ಚಾನ್ಸಸ್ ಜಾಸ್ತಿ ಇರುತ್ತೆ. ಇನ್ನೊಂದೇನಪ್ಪ ಅಂದರೆ ಈಗ ಕಳೆ ನಿರ್ವಹಣೆ ಅಷ್ಟೇ ಇದೆ. ಇದರಲ್ಲಿ ಇದು ನಾಟಿ ಮಾಡಿ ಹತ್ತು ಹದಿನೈದು ದಿವಸ ಆದಮೇಲೆ ಕಳೆ ನಿರ್ವಹಣೆ ಮಾಡಬೇಕು. ಕೆಲವರು ಏನು ಮಾಡ್ತಾರೆ, ಕಳೆನಾಶಕನೆಲ್ಲ ಸಿಂಪಡಣೆ ಮಾಡಿ ಕಳೆ ನಿರ್ವಹಣೆ ಮಾಡ್ತಾರೆ. ಅದಕ್ಕೆ ಆ ಥರ ಮಾಡಬಾರ್ದು. ಇದಕ್ಕೆ ಫಸ್ಟು ರೇಖೆಗಳನ್ನ ಮಾಡಿರ್ತಾರಲ್ಲ, ರೇಖೆಗಳನ್ನ ಮಾಡಿ ಇದನ್ನ ಅಂತರನೂ ಕೂಡ ಅಷ್ಟೇ. ಒಂದು ಎಕರೆಗೆ ಇದು ಬೀಜ ಕಡ್ಡಿಗಳು ಬಂದು ಒಂದು ಸರಾಸರಿ ನಮಗೆ ಮೂರಡಿ ಮೂರಡಿ ಅಂತರ ಅಂತರದಲ್ಲೇ ಮಾಡಬೇಕು. ಆವಾಗ ನಮಗೆ ಇದರಲ್ಲಿ ಇಳುವರಿನೂ ಒಳ್ಳೆ ಇಳುವರಿ ನಾವು ನಿರೀಕ್ಷೆ ಮಾಡ್ಬೋದು. ಯಾಕೆಂದರೆ ನಾನು ನಿಮಗೆ ಆಗಲೇ ತಿಳಿಸ್ದಂಗೆ ಒಂದು ಬುಡದಲ್ಲಿ ನಾವು ಪ್ಲಾಂಟ್ ಮಾಡಿದ ಮೊದಲನೇ ಕಟಾವಲ್ಲಿ ನಮಗೆ ಈ ಈ ಕುಂಬು ಫೈವ್ ಅಂತ ಏನು ತಳಿ ಹೇಳ್ತಾ ಇದೀನೋ ಈ ತಳಿನಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ನಮಗೆ ಗಣ್ಣುಗಳು ನಾವು ನಿರೀಕ್ಷೆ ಮಾಡ್ಬೋದು. ಎರಡನೇ ಕಟಾವು ಮೂರನೇ ಕಟಾವಲ್ಲಿ ನಿಮಗೆ ಅದು ಇಪ್ಪತ್ತೈದು ಇರೋದು ಎಪ್ಪತ್ತೈದಿಂದ ಎಂಬತ್ತು ಅಪ್ ಟು ನೂರವರೆಗೂ ನಮ್ಮಲ್ಲಿ ರೀಚ್ ಆಗಿದೆ. ಸೊ ಈ ಈ ಕಡ್ಡಿಗಳನ್ನ ನಾವು ನಾಟಿ ಮಾಡ್ಬೇಕಾದ್ರೆ ಅಂತರ ಬಂದು ನಾವು ಎಷ್ಟಪ್ಪ ಮೇಂಟೈನ್ ಮಾಡ್ಬೇಕಂದ್ರೆ ಮೂರಡಿ ಮೂರಡಿ ಅಂತದಲ್ಲೇ ಮೇಂಟೈನ್ ಮಾಡಬೇಕು. ಈಗ ಬೇಕಾದರೆ ಇದಕ್ಕೆ ಇದನ್ನ ಉದಾಹರಣೆ ತೋರಿಸ್ತೀನಿ. ಮೊದಲನೇ ಸಲ ನಾಟಿ ಮಾಡಿರೋದು ನಮ್ಮ ಹತ್ರ ಇದೆ. ಇದನ್ನ ಇದಕ್ಕಿಂತ ಮೊದಲನೇ ಬ್ಯಾಚ್ ಒಂದಿದೆ, ಒಂದು ಕಳೆದ ಒಂದು ವರ್ಷದ ಬ್ಯಾಚ್ ಇದೆ. ಆ ಬ್ಯಾಚಲ್ಲಿ ನಿಮಗೆ ನೋಡ್ಬೋದು, ಅದರಲ್ಲಿ ಒಂದು ಬುಡದಲ್ಲಿ ಸರಾಸರಿ ಎಂಬತ್ತರಿಂದ ನೂರು ಕಡ್ಡಿಗಳ ಗೆಣ್ಣುಗಳು ನಮಗೆ ಸಿಗುತ್ತೆ, ಕಾಣಸಿಗ್ಬೋದು, ನೀವು ನೋಡ್ಬೋದು. ಸೊ ಇಪ್ ಇಪ್ಪತ್ತು ಇಪ್ಪತ್ತೈದು ಮೊದಲನೇ ಸತಿ ಬರೋದ್ರಿಂದ ನಮಗೆ ಈ ಮೂರಡಿ ಮೂರಡಿ ಅಂತರನೇ ಮೇಂಟೈನ್ ಮಾಡಬೇಕು. ಆ ಥರ ಮೇಂಟೈನ್ ಮಾಡಿದ್ದೆ ಆದರೆ ಒಂದು ಎಕರೆಗೆ ಸರಾಸರಿ ನಮಗೆ ನಾಲ್ಕು ಸಾವಿರ ಕಡ್ಡಿಗಳು ಒಬ್ಬ ರೈತನಿಗೆ ಬೇಕಾಗತ್ತೆ. ಈ ರೀತಿ ಪೂರ್ತಿ ನಮಗೆ ರೈತರಿಗೆ ಪ್ರೋಸೆಸ್ ಮಾಡಿ ನಾವು ಅದನ್ನು ಬ್ಯಾಗ್ ಮಾಡಿ ನಾವು ರೈತರಿಗೆ ತಲುಪಿಸ್ತಾ ಇದ್ದೀವಿ. ಅಂದರೆ ತಲುಪಿಸ್ತಾ ಇದ್ದೀವಿ ಅಂದರೆ ಯಾರು ಡೋರ್ ಡೆಲಿವರಿ ಇನ್ನೂ ಮಾಡ್ತಾ ಇಲ್ಲ. ಅದು ಏನು ಫೋನ್ ಮುಖಾಂತರ ಆರ್ಡ್ರನ್ನ ಕನ್ಸಿಡರ್ ಮಾಡ್ಕೊಂಡು ರೈತರಿಗೆ ನಮ್ಮದು ಆರ್ಡ್ರ್ ಮುಗಿದಾಗ ಪ್ಯಾಕ್ ಮಾಡಿ ಅವ್ರು ಬಂದು ಜಸ್ಟ್ ಲಿಫ್ಟ್ ಮಾಡೋ ಥರಕ್ಕೆ ಆ ಲೆವೆಲ್ಗೆ ಇನ್ಸ್ಟಂಟ್ ಮಾಡಿ ರೆಡಿ ಮಾಡಿ ಇಡ್ತಾ ಇದ್ದೀವಿ. ಒಂದು ನಮಗೂ ಕೂಡ ಇದ್ರ ಇದ್ರ ಮುಖಾಂತರ ಅಲ್ಪ ಸ್ವಲ್ಪ ಆದಾಯನೂ ಕೂಡ ಜಾಸ್ತಿ ವ್ಯಾಲ್ಯೂ ಅಡಿಷನ್ ಮಾಡ್ಕೊಂಡು ನಾವು ಇದನ್ನ ಆದಾಯನೂ ಮಾಡ್ತಾ ಇದ್ದೀವಿ. ಜೊತೆಗೆ ನಾನು ಒಬ್ಬನೇ ಈಗ ಇದು ನನಗೆ ಏನೀಗ ನಾನು ಇವತ್ತು ಸಂಪೂರ್ಣವಾಗಿ ಮೇವನ್ನ ಇನ್ಹೌಸ್ ಮಾಡಿದ್ದೀನೋ, ಅಂದರೆ ಹಂಡ್ರೆಡ್ ಪರ್ಸೆಂಟ್ ಡಿಪೆಂಡೆನ್ಸಿ ಇಲ್ದಂಗೆ ಸ್ವಂತ ನಾವೇ ಮೇವು ಬೆಳ್ಕೊಂಡಿದ್ದೀನೋ. ನಾನು ನಿಮಗೆ ಅತಿ ಹೆಚ್ಚು ಇದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಲಾಭದಾಯಕವಾಗಿ ಡೈರಿ ಮಾಡಬೇಕು ಅಂತಂದರೆ ನಾನು ಎರಡನ್ನ ಯಾವಾಗ ಯಾವಾಗಲೂ ಹೇಳ್ತಿರ್ತೀನಿ ಎಲ್ಲ ರೈತರಿಗೂ, ಒಂದು ಸ್ವಂತ ಮೇವು ಎನ್ಶೂರ್ ಮಾಡಬೇಕು, ಎರಡನೇದು ಸಾಧ್ಯ ಆದರೆ ಎಲ್ರಿಗೂ ಸಾಧ್ಯ ಆಗಲ್ಲ, ಸ್ವಂತ ಕೆಲಸ ಎನ್ಶೂರ್ ಮಾಡಬೇಕಾಗತ್ತೆ. ಆ ಭಾಗವಾಗಿ ನಾನು ಇವತ್ತು ಪೂರ್ತಿ ನಮ್ದು ನಮ್ದು ಏನು ನಮ್ದು ಇಪ್ಪತ್ತು ಎರಡು ಸೈಜ್ ಇದೆ ಹಸುಗಳಿದಾವೆ, ಅಷ್ಟಕ್ಕೂ ಸಂಪೂರ್ಣವಾಗಿ ನಾವೇ ಮೇವನ್ನ ಬೆಳ್ಕೊತಾ ಇದ್ದೀವಿ. ಸೊ ಅದು ನಾನು ಒಬ್ಬ ಒಬ್ಬನೇ ಅದನ್ನು ಮಾಡ್ಕೊಂಡ್ರೆ ಸಾಲದು ಅಂತೇಳಿ ಉತ್ಕೃಷ್ಟ ಒಂದು ಒಂದು ಒಳ್ಳೆ ತಳಿ ಇವ ಇವಾಗ ತಾನೇ ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ. ಇತ್ತೀಚೆಗಷ್ಟೇ ನಾನು ಒಂದು ಸುಮಾರು ಲಾಸ್ಟ್ ಒಂದು ವರ್ಷದಿಂದ ಇಲ್ಲಿವರೆಗೆ ಅದು ಡೇಟಾನ ಮೇಂಟೈನ್ ಮಾಡಿದ್ದೀನಿ. ಒಂದು ಏನೋ ಒಂದು ಹೆಮ್ಮೆ ನಾನೂರರಿಂದ ನಾನ್ನೂರೈದು ರೈತರಿಗೆ ಅದನ್ನು ರೀಚ್ ಮಾಡೋದಕ್ಕೆ ಕೊಟ್ಟಿದ್ದೀನಿ. ನಾವು ಅಷ್ಟೇ ಬೆಳೆಯೋದ್ರ ಜೊತೆಗೆ ನಮ್ಮ ಜೊತೆಗೆ ಅಕ್ಕಪಕ್ಕದವ್ರನ್ನ ಒಂದು ಸ್ವಲ್ಪ ಅವರು ಅವರು ಕೂಡ ಮೇವನ್ನ ಇವತ್ತೇ ಲಾಸ್ಟ್ ಇವ ಒಂದು ವರ್ಷದಲ್ಲಿ ಏನು ನೋಡಿದ್ವೋ ನಾವು ಮೇವಿಗೆ ತೀವ್ರವಾದ ಒಂದು ಬರಗಾಲ ಅಂತಲೇ ಹೇಳಬೇಕು ಮೇವಿಗೆ.
ಅಭಾವ.
ಎರಡು ಸಾವಿರದ ಹದಿನಾರರಲ್ಲಿ ನಾವೇನು ನೋಡಿ ನೋಡಿದ್ವೋ ಅದಕ್ಕಿನ್ನ ಅಂದರೆ ಎರಡು ಸಾವಿರದ ಹದಿನಾರರಲ್ಲಿ ಏನಾಯಿತು, ಗ್ರ್ಯಾಜುವಲ್ ಆಗಿ ಹೋಯ್ತು. ಅದ್ರ ಸಡನ್ ಅಂತ ಈ ಇವಾಗ ತುಂಬ ಚೆನ್ನಾಗಿ ಮೇವಿತ್ತು, ಇದ್ದಕ್ಕಿದ್ದಂಗೆ ಮೇವಿಗೆ ನಮ್ಗೆ ಅಭಾವ ಬಂತು ಅನ್ನೋ ಥರಕ್ಕೆ ಇರಲಿಲ್ಲ ಆವಾಗ ಎರಡು ಸಾವಿರದ ಹದಿನೈದು ಹದಿನಾರರಲ್ಲಿ. ಈ ಲಾಸ್ಟ್ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಈ ಏನು ನಾವು ಈ ಒಂದು ಮಳೆಗಾಲಕ್ಕಿಂತ ಪೂರ್ವವಾಗಿ ಏನು ನೋಡಿದ್ವೋ ಇದಂತೂ ದಿಢೀರ್ ನಂಗೆ ಯಾರು ಕೂಡ ಅದ್ರ ಅದ್ರ ಬಗ್ಗೆ ಅಷ್ಟೊಂದು ಯೋಚನೆ ಮಾಡಿರಲಿಲ್ಲ ರೈತರು, ಅದಕ್ಕೆ ಬ್ಯಾಕಪ್ ಆಗಿ ತಯಾರಿನೂ ಮಾಡ್ಕೊಂಡಿರಲಿಲ್ಲ. ಇದ್ದಕ್ಕಿದ್ದಂತೆಯೇ ತೀರಾ ಮೇವಿಗೆ ಇವತ್ತು ಸುಮಾರು ಹೈನುಗಾರರು ಹಸುಗಳನ್ನ ಮಾರ್ಕೊಂಡಿದ್ದಾರೆ. ಅಂಥ ಸನ್ನಿವೇಶ ಬರಲ್ಲ. ಒಳ್ಳೊಳ್ಳೆ ರಾಸುಗಳನ್ನ ಸಾ ಸಾಕಿರ್ತಾರೆ, ಬೆಳೆಸಿರ್ತಾರೆ, ಅದು ಕೂಡ ಡೈರಿನಲ್ಲಿ ನಷ್ಟಕ್ಕೆ ಅದು ಒಂದು ಕಾರಣ ಆಗುತ್ತೆ. ಅದಕ್ಕೆ ಪ್ರತಿ ರೈತನೂ ಕೂಡ ಮೇವಿಗೆ ನಾವು ಹೆಂಗೆ ಮನೆಗಳಲ್ಲಿ ನಾವು ದಿನಸಿ ಹೆಂಗೆ ನಮಗೆ ಒಂದು ತಿಂಗ್ಳಿಗೆ ಬೇಕು, ಆರು ತಿಂಗ್ಳಿಗೆ ಬೇಕು, ವರ್ಷಕ್ಕೆ ಬೇಕು ಸ್ಟೋರ್ ಮಾಡ್ಕೊಂತೀವೋ ಅದೇ ಥರಕ್ಕೆ ನಮ್ಮಲ್ಲಿರ್ತಕ್ಕಂಥ ಐನೂರು ರಾಸುಗಳಿಗೆ ಎಷ್ಟು ಮೇ ಮೇವು ಬೇಕಾಗುತ್ತೆ ಅದನ್ನು ಕೂಡ ನಾವು ಲೆಕ್ಕಾಚಾರ ಇಟ್ಕೊಂಡು ಆರು ತಿಂಗಳಿಗೆ ವರ್ಷಕ್ಕೆ ಬೇಕಾಗುವಷ್ಟನ್ನ ನಾವು ತಯಾರಿ ಮಾಡ್ಕೊಂಡು ನಮ್ಮಲ್ಲೇ ಶೇಖರಣೆ ಮಾಡಿ ಇಟ್ಕೊಂಡಿರ್ಬೇಕು.